ಒಂದಲ್ಲ ಎರಡಲ್ಲ, ಇವರು ಹಿಡಿದಿರೋ ಹಾವು ಒಟ್ಟು ಹದಿನಾಲ್ಕು ಸಾವಿರ. ಅದರಲ್ಲಿ ಕಾಳಿಂಗ ಸರ್ಪ ಮುನ್ನೂರು ಹಿಡಿದಿದ್ದಾರೆ. ಈ ಬಾರಿ ಸ್ನೇಕ್ ಜಾಯ್ ಅವರು ಮುನ್ನೂರನೇ ಕಾಳಿಂಗವನ್ನು ಹಿಡಿದಾರೆ. ಈಗ ನಮ್ಮ ಜೊತೆಗೆ ಸ್ನೇಕ್ ಜಾಯ್ ಇದ್ದಾರೆ. ಇವತ್ತಷ್ಟೇ ಹಿಡಿದಿರುವಂತಹ ಕಾಳಿಂಗದ ಜೊತೆಗಿದ್ದಾರೆ. ಬಹಳ ವಿಶೇಷವಾಗಿ ಸ್ನೇಕ್ ಜಾಯ್ ಅವರೇ ನಮಸ್ತೆ.
Thank you.
ಮುನ್ನೂರನೇ ಕಾಳಿಂಗ ಸರ್ಪವನ್ನು ಹಿಡಿದಿದ್ದೀರಿ, ಎಲ್ಲಿ ಹಿಡ್ದದ್ದು?
ಇದು ನಮ್ಮ ಕಡಿರುದ್ದೆ ಅವರ ಹತ್ರ ಮಠ ದೇವಸ್ಥಾನ ಅಂತ ಇದೆ, ಒಳಂಬ್ರ ಕಿಶೋರ್ ಗೌಡ ಅವರ ತೋಟದಲ್ಲಿ ಆ, ಒಂದು ಕೇರೆ ಹಾವನ್ನು, ಅಂದ್ರೆ ಅದರ ಆಹಾರ ಅದು ಕೇರೆ ಹಾವನ್ನು ನುಂಗ್ತಿದ್ದ ಸಂದರ್ಭದಲ್ಲಿ ಅವರು ನೋಡಿದ್ದಾರೆ.
ಹಾ ಹಾ
ಅದನ್ನು ನೋಡಿ ನನ್ನನ್ನು ಕರೆದ್ರು. ಕರೆದು ಅದನ್ನು ಒಂದು ರಕ್ಷಣೆ ಮಾಡಿ ಬಿಡುವಂತಹ ಕಾರ್ಯವನ್ನು ನಾವು ಮಾಡಿದ್ದೇವೆ.
ಮಾಡಿದಿರಿ.
ಹೌದು
ಓಕೆ, ಈಗ ಇದೆ ಅಲ್ಲಿ ಕಾಳಿಂಗ.
ಹೌದು,
ಓಕೆ, ನಮಗೆ ತೋರಿಸ್ತಾ ತೋರಿಸ್ತಾ ನನ್ನ ಪ್ರಶ್ನೆ ಕ್ಯಾಮರಾದ ಹಿಂದೆ ಇರ್ತದೆ, ನೀವು ಕಾಳಿಂಗ ಜೊತೆ ಇರ್ತೀರಿ.
ಓಕೆ, ಖಂಡಿತ.
ರೆಡಿ ಅಲ್ಲ? ಯಾಕಂದ್ರೆ ನಾನು ಇಲ್ಲಿ ಎದುರು ನಿಲ್ಲಿಕ್ಕೆ ಧೈರ್ಯ ಇಲ್ಲ ನನಗೆ.
Yes yes yes, okay okay okay, yes.
okay ಅಲ್ಲ, Ready ಮಾಡುವ. ಎಸ್, ಮುನ್ನೂರನೇ ಕಾಳಿಂಗವನ್ನ ನಾವೀಗ ನಿಮಗೆ ತೋರಿಸ್ತಾ ಇದೀವಿ. ಸ್ನೇಕ್ ಜಾಯ್ ಅವರು ಹಿಡಿದಿರುವಂತಹ ಮುನ್ನೂರನೇ ಕಾಳಿಂಗವನ್ನ ಅವ್ರೀಗ ಈ ಬಾಕ್ಸ್ ನಲ್ಲಿ ಇಟ್ಟಿದ್ದಾರೆ ನೋಡಿ. ಇವತ್ತೇ ಹಿಡಿದಿರುವಂತಹ ಕಾಳಿಂಗ. ಬಹಳ ವಿಶೇಷವಾಗಿ ಮುನ್ನೂರನೇ ಕಾಳಿಂಗವನ್ನ ತೋರಿಸ್ತಾ ಇದ್ದಾರೆ. ಬಹಳ ಒಂದು ಮುನ್ನೂರು ಕಾಳಿಂಗ ಸರ್ಪವನ್ನು ಹಿಡಿದಾರೆ. ಒಟ್ಟು ಹದಿನಾಲ್ಕು ಸಾವಿರ ಹಾವುಗಳನ್ನ ಹಿಡಿದಿದ್ದಾರೆ ಅನ್ನುವಂತಹದ್ದು ಬಹಳ ವಿಶೇಷ. ನಮ್ಮ ಊರಿನವರು ಸ್ನೇಕ್ ಜಾಯ್ ಅಂತ ಹೇಳಿದ್ರೆ ಬಹಳ ವಿಶೇಷವಾಗಿ ನಮಗೆ ಬಹಳ ಆಸಕ್ತಿದಾಯಕವಾಗಿ ಬಹಳಷ್ಟು ಜನರಿಗೆ ಈ ಹಾವಿನ ಬಗ್ಗೆ ವಿಶೇಷವಾದಂತಹ ಅರಿವನ್ನ ಮೂಡಿಸಿದವರು. ಬಹಳ ಹಾವಿನ ಬಗ್ಗೆ ಹೇಗಿರ್ಬೇಕು, ಹಾವನ್ನ ಹಿಡಿಯೋರು ಹೇಗಿರ್ಬೇಕು, ಹಾವು ಹಿಡಿಯೋದು ಹೇಗೆ ಅನ್ನುವಂಥದ್ದನ್ನ ತೋರಿಸಿಕೊಟ್ಟವ್ರು ನೋಡಿ.
ನಾನು ಒಂಚೂರು ಮುಚ್ಚವ.
ವಾವ್, ಮುನ್ನೂರನೇ ಕಾಳಿಂಗ ಸರ್ಪ ಅವರು ಹಿಡಿದಿರುವಂತ ಮುನ್ನೂರನೇ ಕಾಳಿಂಗ. ಸರ್, ಹೇಗಿದೆ ಈ ಕಾಳಿಂಗ ಸರ್ಪ?
ತುಂಬಾ ಚೆನ್ನಾಗಿದೆ.
ಹಾ
ಅಂದ್ರೆ ಎಲ್ಲವೂ ಕೂಡ ಹೀಗೆ ಇರ್ತದೆ.
ಹಾ
ಆ ಅಂದ್ರೆ ಇದು ಮೋಸ್ಟ್ ಈಗ ರೀಸೆಂಟ್ಲಿ ಶೆಡ್ಡಿಂಗ್ ಆಗಿದೆ.
ಹಾ
ಅಂದ್ರೆ ಇದರ ಪೊರೆ ಕಳಚಿದೆ, ಅದಕ್ಕೋಸ್ಕರ ತುಂಬಾ ಕಪ್ಪಾಗಿ ತುಂಬಾ ಚೆನ್ನಾಗಿದೆ.
ಹಾ ಹಾ
ಒಂದು ಮೊನ್ನೆನೆ ಒಂದು ನಾನು ಹಿಡಿದ ದಿವಸ ಕೇರೆ ಹಾವನ್ನು ನಿಂಗಿತ್ತು.
ಹಾ
ಸೊ ಚೆನ್ನಾಗಿ ಕೇರೆ ಹಾವನ್ನು ತಿಂದುಕೊಂಡು ಹೆಲ್ದಿ ಆಗಿದೆ.
ಹೆಲ್ದಿ ಆಗಿದೆ.
ಹೌದು ಹೌದು.
ಈಗ ನೀವು ಮುನ್ನೂರು ಹಾವು ಹಿಡ್ದಿರಲ್ಲ, ಈ ಹಾವು ಎಷ್ಟು ಇಂಪ್ ಎಷ್ಟು ಒಂಥರ ಸ್ಪೆಷಲ್?
ಹಾ, ಅಂದ್ರೆ ಸ್ಪೆಷಲ್ ಅಂತ ಹೇಳಿದ್ರೆ ಏನೂ ಇಲ್ಲ, ಎಲ್ಲ ಹಾವುಗಳು ಸಾಧಾರಣ ಒಂದೇ ಲೆಕ್ಕ.
ಹಾ
ನಮಗೆ ಅದರಲ್ಲಿ ಸ್ಪೆಷಲ್ ಅಂತ ಬರ ಸ್ಪೆಷಲ್ ಅಂತ ಬರುದು ಅಂತಂತ ಹೇಳಿದ್ರೆ ಕೆಲವದ್ರಲ್ಲಿ ಮಾರ್ಕ್ಸ್ ಸ್ವಲ್ಪ ಚೇಂಜಸ್ ಇರ್ತದೆ, ಮಾರ್ಕ್ಸ್ ಚೇಂಜಸ್ ಇರ್ತದೆ, ಅಥವಾ ಒಂದು ಅತಿಯಾದ ಬೆಳವಣಿಗೆ ಇರ್ತದೆ.
ಹಾ ಹಾ ಹಾ
ಅದೆಲ್ಲ ನಮಗೆ ಸ್ಪೆಷಲ್ ಅಂತ ಕಾಣ್ತದೆ.
ಹಾ ಓಕೆ, ಈಗ ಮುನ್ನೂರು ಹಾವು ಹಿಡ್ದೀರಿ, ಆ ಕಾಳಿಂಗ ಅಲ್ವಾ?
ಇದು ನಾರ್ಮಲ್ ಆಗಿ ಇದೆ. ಹಾ ಹೌದು. ಹಾ,
ಹೇಗೆ ಮುನ್ ಈಗ ನೀವು ಈ ರೀತಿ ಆಟ ಆಡಿಸುವುದು ಹೇಗೆ ಇದನ್ನ?
ಅಂದ್ರೆ ನಾವು ಏನಪ್ಪಾ ಅಂದ್ರೆ ಈ ಹಾವುಗಳ ಬಗ್ಗೆ ನಾವು ತುಂಬಾ ಕಲ್ತ್ಕೊಳ್ಬೇಕಾಗ್ತದೆ, ನಾವು ಕಲಿಬೇಕಾಗ್ತದೆ ಹಾವುಗಳ ನೇಚರ್.
ಹಾ ಹಾ
ಈಗ ನಾವೊಂದು ನಾಯಿ ಮರಿ ಸಾಕೋದಾದ್ರು ಬೆಕ್ಕು ಸಾಕೋದಾದ್ರು ನಾವೀಗ ಹೇಗೆ ಅದರ ಒಂದು ಆ ಇದನ್ನು ನಾವು ಕಲಿಬೇಕು, ಅದೇ ರೀತಿ ಹಾವುಗಳಿಗೆ ಕೂಡ ಮುಖ್ಯವಾಗಿ ಅವುಗಳಿಗೆ ನೋವಾಗದ ರೀತಿಯಲ್ಲಿ, ಮುಖ್ಯವಾಗಿ ಹಾವುಗಳಿಗೆ ನೋವಾಗದ ರೀತಿಯಲ್ಲಿ.
ಹಾ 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 ಹಾ
ಯಾಕಂದ್ರೆ ಅದಕ್ಕೆ ಏನಾದ್ರೂ ನೋವಾದ್ರೆ ಅದಕ್ಕೆ ಹೇಳಲಿಕ್ಕೆ ಬಾಯಿ ಬರೋದಿಲ್ಲ ಪಾಪ, ಅಥವಾ ಏನಾದ್ರೂ ಹರ್ಟ್ ಆದ್ರೆ ದೂಡ್ಲಿಕ್ಕೆ ಒದಿಲಿಕ್ಕೆ ಕೈ ಕಾಲು ಇರುವುದಿಲ್ಲ.
ಹಾ ಹಾ ಹಾ
ಸೊ ನನ್ನ ಪ್ರಕಾರ ಹಾವುಗಳಿಗೆ ಏಟು ಆಗದ ರೀತಿಯಲ್ಲಿ, ಅಂದ್ರೆ ನೋವು ಆಗದ ರೀತಿಯಲ್ಲಿ ನಾವು ಸ್ಮೂತ್ ಆಗಿ ನಾವು ಹಿಡಿದು ಬ್ಯಾಗಿಂಗ್ ಮಾಡೋದು ಉತ್ತಮ.
ಹ್ಮ್ ಹ್ಮ್
ಈಗ ಕೆಲವು ಸರಿ ಏನಾಗ್ತದೆ ಅಂತ ಹೇಳಿದ್ರೆ ಅದರ ಹೆಡ್ ಪಿನ್ ಮಾಡ್ತಾರೆ, ಅದರ ತಲೆಯನ್ನು ಒತ್ತಿ ಹಿಡಿದು ಅದನ್ನು ಹಿಡಿಯುವಂಥದ್ದು.
ಹ್ಮ್ ಹ್ಮ್
ಖಂಡಿತ ಅದಕ್ಕೆ ಸ್ವಲ್ಪ ಮಟ್ಟಿಗೆ ಆದ್ರೂ ನೋವಾಗ್ತದೆ, ಅಥವಾ ಅದರ ಒಂದು ಬಾಡಿಗೆ ಇಂಜುರಿ ಆಗುವಂತ ಚಾನ್ಸ್ ಕೂಡ ಇರಬಹುದು.
ಹ್ಮ್ ಹ್ಮ್
ಸೊ ಅದನ್ನು ಮಾಡದಲೇ ಒಂದು ಸ್ಮೂತ್ ಆಗಿ ಅದನ್ನೊಂದು ಹಿಡಿದು ಬಾಕ್ಸ್ ಅಲ್ಲಿ ಹಾಕುವಂಥದ್ದು ನನ್ನ ಪ್ರಕಾರ.
ಹ್ಮ್
ನಾನು ತುಂಬಾ ಇದನ್ನು ಮಾಡಿದ್ದೇನೆ. ಅದಕ್ಕೆ ಒಂದು ಬ್ಯಾಗ್.
ಹಾ ಈಗ ಈಗ ಇದನ್ನ ಸರಿಯಾಗಿ ಹಿಡಿಬೇಕು ಅನ್ನೋಂಥದ್ದು ಒಂದು.
ಹಾ ಹಾ
ಈಗ ನೀವು ಮುನ್ನೂರು ಹಾವು ಹಿಡ್ದಿರಿ, ಯಾವ್ದು ಅತೀ ಕಷ್ಟ ಆಗಿತ್ತು ನಿಮಗೆ?
ಕಷ್ಟ ಅಂತ ಹೇಳಿದ್ರೆ ತುಂಬಾ ಇತ್ತು.
ಹಾ
ಒಂದು ಅಳದಂಗಡಿ ಶಾಲೆಯಲ್ಲಿ ಒಂದು ಮೇಲೆ ಇದರಲ್ಲಿ ಮಾಡಿನ ಮೇಲೆ ಇತ್ತು.
ಹಾ
ಅಳದಂಗಡಿ ಶಾಲೆಯಲ್ಲಿ ಮೇಲೆ ಮಾಡಿನ ಮೇಲೆ ಒಂದಿತ್ತು. ಅದಕ್ಕೆ ಏಣಿ ಹಾಕಿ ಏಣಿ ಹಾಕಿ ಇಟ್ಟು ನಾನು ಹತ್ತಿ ಅದನ್ನು ಹಿಡಿದು ನಿಧಾನವಾಗಿ ಕೆಳಗೆ ಬಿಟ್ಟು ಆ ಮತ್ತೆ ಅದನ್ನು ಹಿಡಿದೇನೆ.
ಹಾ ಹಾ ಹಾ
ಮತ್ತೆ ಕೆಲವು ಬಾವಿಯೊಳಗೆ ಆ ಇಂಥ ಜಾಗದಲ್ಲೆಲ್ಲ ಕೆಲವು ಮರದ ಮೇಲೆ ಇಂಥದ್ದೆಲ್ಲ ಇರ್ತದೆ, ಮರದ ಮೇಲೆ ಬಾವಿಯೊಳಗೆ.
ಹಾ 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 ಹಾ
ಅದು ಸ್ವಲ್ಪ ಕಷ್ಟ ಆಗ್ತದೆ, ಅಂದ್ರೆ ಸ್ವಲ್ಪ ರಿಸ್ಕಿ, ಬಟ್ ದೇವರ ದಯ ಅಂತ ಹೇಳ್ಬೋದು.
ಹಾ ಹಾ ಓಕೆ,
ನಾವು ಇಷ್ಟವರೆಗೆ ಹಿಡಿತಾ ಬಂದಿದ್ದೇವೆ.
ಹಿಡ್ತಾ ಬಂದಿದೆ. ಈಗ ಮುನ್ನೂರು ಹಾವನ್ನು ಹಿಡ್ದೀರಿ, ಆ ಯಾವಾಗೆಲ್ಲ ಈ ರೀತಿ ಅಟ್ಯಾಕ್ ಮಾಡುವಂತ ಸಂದರ್ಭ ಎದುರಾಗಿರ್ಬೋದು?
ಅಟ್ಯಾಕ್ ಮಾಡೇ ಮಾಡ್ತದೆ ಅದು.
ಹಾ
ಅಂದ್ರೆ ತನ್ನನ್ನು ನನ್ನನ್ನು ಬಿಡು, ನಾನು ನನ್ನಷ್ಟಿಗೆ ಹೋಗ್ತೇನೆ ಅನ್ನೋ ಉದ್ದೇಶ ಅಷ್ಟೇ.
ಹಾ
ನೋಡಿ, ಅದು ಬಿಟ್ಟ ಕೂಡಲೇ ಅದರ ಪಾಡಿಗೆ ಅದು ಹೋಗ್ತದೆ ಕಾಳಿಂಗ.
ಹಾ
ಯಾವತ್ತು ಅಟ್ಯಾಕ್ ಮಾಡ್ಲಿಕ್ಕೆ ಬರುವುದಿಲ್ಲ, ಅದರ ನೇಚರೇ ಹಾಗೆ.
ಹಾ ಓಕೆ, ಹಾ
ಅದನ್ನು ಬಿಟ್ಟ ಕೂಡಲೇ ಹೋಗ್ತದೆ. ಆ ಬಿಡುವವರೆಗೆ ನನ್ನನ್ನು ಬಿಡು ಅಂತ ಹೇಳಲಿಕ್ಕೆ ಒಂದು ವಾರ್ನಿಂಗ್ ಮಾಡ್ಲಿಕ್ಕೆ ಬರುವಂತದ್ದು.
ವಾರ್ನಿಂಗ್ ಮಾಡ್ಲಿಕ್ಕೆ ಬರುವಂಥದ್ದು.
ಹೌದು ಹೌದು ಹೌದು
ಈಗ ನಿಮಗೆ ನಾನು ಮಾತಾಡ್ತಿರುವಾಗ ಮೂರ್ ಸಲ ವಾರ್ನಿಂಗ್ ಮಾಡ್ತು, ಈಗ ನೋಡಿ ನಾಲ್ಕನೇ ಸಲ ಅಲ್ವಾ?
ಹೌದು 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 ಹೌದು.
ಈಗ ಕಾಳಿಂಗದಲ್ಲಿಯೂ ಕೂಡ ನಮ್ಮಲ್ಲಿ ಸಿಗುವಂತ ಕಾಳಿಂಗದಲ್ಲಿ ಎಷ್ಟು ವಿಧಗಳು ಇದಾವೆ?
ನಮ್ಮಲ್ಲಿ ಸಿಗುವಂತ ಕಾಳಿಂಗ ಭಾರತದಲ್ಲಿ ಮೂರು ವಿಧದ ಕಾಳಿಂಗ ಇದೆ ಅಂತೇಳಿ ನಮ್ಮ ಈ ಕಾಳಿಂಗದ ಬಗ್ಗೆ ಇದು ಮಾಡಿದಂತ ಪಿ ಎಚ್ ಡಿ ಮಾಡಿದಂತ ಆ ಖಾ ಗೌರಿಶಂಕರ್ ಅವರಿದ್ದಾರೆ.
ಹ್ಮ್
ಅವರಿಗೆ ಮೊನ್ನೆ ನಾಲ್ಕನೇ ಪ್ರಭೇದ ಸಿಕ್ಕಿದೆ ಅಂತೆ.
ಹ್ಮ್
ಸೊ ಅದಕ್ಕೆ ಅವರು ಅದರ ಸೈಂಟಿಫಿಕ್ ನೇಮ್ ಇಟ್ಟು ಆಫಿಯೋಫಾಗಸ್ ಕಾಳಿಂಗ ಅಂತೇಳಿ ಇಟ್ಟಿದ್ದಾರೆ.
ಹ್ಮ್ ಹ್ಮ್
ನಾಲ್ಕನೇದು ಅದು ನಾನು ಇದರಲ್ಲಿ ಯೂಟ್ಯೂಬಲ್ಲೆಲ್ಲ ನೋಡಿದ್ದೇನೆ.
ಹ್ಮ್
ಸೊ ಈಗ ನಾಲ್ಕನೇ ಪ್ರಭೇದ ಈಗ ಅವರಿಗೆ ಸಿಕ್ಕಿದೆ.
ಓಕೆ.
ಮುನ್ನೂರು ಕಾಳಿಂಗವನ್ನು ಹಿಡಿದೀರಿ.
ಹಾ
ಮುನ್ನೂರು ಮುನ್ನೂರು ಟೈಪಿನ ಅನುಭವ ನಿಮಗೆ ಕೊಟ್ಟಿದೆ.
ಹೌದು,
ಹೇಗೆ ಅದನ್ನು ಹಂಚ್ಕೊಳ್ತೀರಿ ನಮ್ಮ ಜೊತೆಗೆ?
ಆ ತುಂಬಾ ಖುಷಿ ಅನಿಸ್ತದೆ ಅಣ್ಣ ನನಗೆ.
ಹಾ.
ಅಂದ್ರೆ ನನಗೆ ನೋಡಿ, ನಾನು ಹಚ್ಚೆ ಕೂಡ ಹಾಕಿಸಿದ್ದೇನೆ ಕಾಳಿಂಗದ್ದು.
ಹಾ.
ನನಗೆ ಇಷ್ಟು ಸಾಧಾರಣ ಕರ್ನಾಟಕದಲ್ಲಿ ಎಪ್ಪತ್ತೈದು ಬಗೆಯ ಹಾವುಗಳಿದ್ದಾವೆ.
ಹಾ.
ನನಗೆ ಕಾಳಿಂಗ ಅಂದರೆ ಯಾಕೋ ನಾನು ಫಸ್ಟ್ ಟೂ ತೌಸಂಡ್ ಸೆವೆನಲ್ಲಿ ನಾನು ಕಾಳಿಂಗ ಹಿಡಿಲಿಕ್ಕೆ ಸ್ಟಾರ್ಟ್ ಮಾಡಿದಾಗದಿಂದ ಕಾಳಿಂಗ ಅಂದರೆ ತುಂಬಾನೇ ಪ್ರೀತಿ ನನಗೆ.
ಹಾ. ಹಾ. ಹಾ.
ಸೊ ಅದಕ್ಕೋಸ್ಕರ ಹಚ್ಚೆ ಹಾಕಿಸ್ಕೊಂಡಿದ್ದೇನೆ ಕಾಳಿಂಗದ್ದು.
ಹಾ.
ಒಂದು ಬೇರೆ ಯಾವುದೇ ಹಾವು ಬಂದರೆ ಒಂದು ಐದು ನಿಮಿಷನೋ ಎರಡು ನಿಮಿಷನೋ ಲೇಟಾಗಿ ಹೋಗ್ಬೋದು ನಾನು.
ಹ್ಮ್. ಹ್ಮ್.
ಬಟ್ ಒಂದು ಕಾಳಿಂಗ ಸಿಕ್ಕಿದ್ರೆ ಅದೇ ಕೂಡಲೇ ಇಮ್ಮಿಡಿಯೇಟ್ ಆಗಿ ನಾನು ಹೋಗಿ ಆಗ್ತದೆ.
ಹ್ಮ್.
ಯಾಕೆಂದ್ರೆ ಅಷ್ಟು ನನಗೆ ಇಂಟ್ರೆಸ್ಟ್, ಅದನ್ನು ನೋಡಬೇಕು, ಅದನ್ನು ಹಿಡಿಬೇಕು ಅಂತೇಳಿ.
ಹ್ಮ್. ಹ್ಮ್.
ಮೊದಲೆಲ್ಲ ನಾನು ಕಾಳಿಂಗವನ್ನು ಹಿಡಿಯುವಾಗ ನಂಗೊಂದು ಒಂದು ಎರಡು ತಿಂಗಳು ಕಾಳಿಂಗ ಸಿಕ್ಕಿಲ್ಲ ಅಂದರೆ ನಾನು ಪಿಲಿಕುಳ ಝೂಗೆ ಹೋಗಿ ಟಿಕೆಟ್ ತಗೊಂಡು ಒಂದು ಅರ್ಧ ಗಂಟೆ ಕಾಳಿಂಗದ ಎದುರುವೇ ಕೂತ್ಕೊಂಡು ಅಲ್ಲಿಂದ ಸೀದಾ ಹೊರಗೆ ಬರುವಂಥದ್ದು ಒಂದು ಇದಿತ್ತು ನಂದು.
ಹ್ಮ್. ಹ್ಮ್. ಹಾ.
ಕಾಳಿಂಗ ಅಂದರೆ ತುಂಬ ಪ್ರೀತಿ.
ಕಾಳಿಂಗ ಅಂತ ತುಂಬ ಪ್ರೀತಿ.
ಹೌದು,
ಈಗ ನಿಮಗೆ ಎಷ್ಟು ದಿನಕ್ಕೊಮ್ಮೆ ಕಾಳಿಂಗ ಸಿಗ್ತಾ ಇದೆ?
ಹೇಳಲಿಕ್ಕೆ ಬರುವುದಿಲ್ಲ ಅದನ್ನು.
ಹಾ.
ಯಾಕಂದ್ರೆ ನೋಡಿ, ಈಗ ಇದೀಗ ನವೆಂಬರ್ ನವೆಂಬರ್ ಟು ಮಾರ್ಚ್ ಏಪ್ರಿಲ್ವರೆಗೆ ಇದರ ಮೇಟಿಂಗ್ ಸೀಸನ್ ನಡೀತದೆ ಹಾವುಗಳದ್ದು.
ಹಾ. ಹಾ.
ಸೊ ಆ ಟೈಮಲ್ಲಿ ನಮಗೆ ಒಂದೇ ಪ್ಲೇಸಲ್ಲಿ ಸಾಧಾರಣ ಎರಡೆರಡು ಕಾಳಿಂಗಗಳು ಸಿಗ್ತವೆ.
ಹಾ.
ಮತ್ತೆ ಅದು ಮೊಟ್ಟೆ ಇಡುವಂಥದ್ದು, ಮತ್ತೆ ಮರಿ ಇಡುವಂಥದ್ದು ಆ ಟೈಮಲ್ಲೆಲ್ಲ ಸಿಗುವಂಥದ್ದು ಸ್ವಲ್ಪ ಕಡಿಮೆ. ಬಟ್ ಈಗ ನವೆಂಬರ್ ಡಿಸೆಂಬರಿಂದ ಸ್ಟಾರ್ಟ್ ಆದರೆ ಡಿಸೆಂಬರ್ ಟು ಮಾರ್ಚ್ವರೆಗೆ ನಮಗೆ ಕಾಳಿಂಗಗಳ ಇದು ಸಿಗುವಂಥದ್ದು Belthangady ತಾಲೂಕಲ್ಲಿ ತುಂಬ ಸ್ವಲ್ಪ ಹೆಚ್ಚು.
ಹಾ. ಈಗ ಇದು ಹುಡುಗನ ಹುಡುಗಿನ?
ಇದು ಮೇಲ್ ಹುಡುಗ, ಹೌದು.
ಮೇಲ್ ಹೇಗೆ ಗೊತ್ತಾಗ್ತದೆ?
ಅದು ಯಾಕಂದರೆ ನಾಗರಹಾವು ಮತ್ತು ಕಾಳಿಂಗದಲ್ಲಿ ಅದರ ತಲೆ ಸೈಜ್ ಸ್ವಲ್ಪ ದೊಡ್ಡದಿರ್ತದೆ, ತಲೆ ಸೈಜ್ ಸ್ವಲ್ಪ ದೊಡ್ಡದಿರ್ತದೆ.
ಹಾ. ಹಾ, ನೋಡಿ ಗೊತ್ತಾಯ್ತು ಅದಕ್ಕೆ. ಹಾ.
ಆ ಮತ್ತೆ ಸ್ವಲ್ಪ ಅಗ್ರೆಸಿವ್ನೆಸ್ ಇರ್ತದೆ.
ಹಾ. ಹಾ.
ಅಂದರೆ ಸ್ವಲ್ಪ ನೋಡಿ ಈ ರೀತಿ ಈ ರೀತಿ ಬರುವಂಥದ್ದು.
ಹಾ. ಹಾ.
ಹೆಣ್ಣು ಹಾವುಗಳು ಸ್ವಲ್ಪ ಈ ರೀತಿ ಸ್ವಲ್ಪ ಇನ್ನೂ ಸ್ವಲ್ಪ ಶೈನೆಸ್ ಇರ್ತದೆ, ಸ್ವಲ್ಪ ನಾಚಿಕೆ ಸ್ವಭಾವದವು.
ಹಾ. ಹಾ.
ಕಾಳಿಂಗ ಮತ್ತು ನಾಗರಹಾವಲ್ಲಿ ಅದರ ಬಾಡಿ ಲೆವೆಲ್ಗಿಂತ ತಲೆ ಸ್ವಲ್ಪ ದೊಡ್ಡದಿರ್ತದೆ, ಮತ್ತೆ ಸ್ವಲ್ಪ ಹುಡ್ರೇಸ್ ಮಾಡುವಂಥದ್ದು ಸ್ವಲ್ಪ ಹೆಚ್ಚು.
ಹಾ. ಹಾ.
ಅದಕ್ಕೆ ಮತ್ತೆ ಹಂಡ್ರೆಡ್ ಪರ್ಸೆಂಟ್ ಹೇಳಲಿಕ್ಕೆ ಆಗೋದಿಲ್ಲ.
ಹಾ.
ಹಂಡ್ರೆಡ್ ಪರ್ಸೆಂಟ್ ಆದರೆ ಅದರ ಇದೇ ನೋಡಬೇಕಷ್ಟೇ, ಟೆಸ್ಟ್ ಮಾಡಿ ನೋಡಬೇಕಷ್ಟೇ.
ಟೆಸ್ಟ್ ಮಾಡಿ ನೋಡ್ಬೇಕಷ್ಟೇ.
ಹೌದು ಹೌದು.
ಓಕೆ, ಈ ರೀತಿ ನಿಂತಾಗ ನಾವು ಸ್ವಲ್ಪ ಎಚ್ಚರ ತಪ್ಪಿದ್ರೆ ಅಪಾಯ ಕಟ್ಟಿಟ್ಟ ಬುತ್ತಿ ಅಲ್ವಾ?
ಹಾಂ, ಅಪಾಯ ನಾವು ನಮ್ಮ ಇಡೀ ಜೀವವನ್ನು ನಮ್ಮ ಕಣ್ಣಾಗಿ ಇಡಿಸ್ಕೊಳ್ಬೇಕು ಯಾವಾಗಲೂ ಹಾವು ಹಿಡಿಯುವಾಗ.
ಹಾ. ಹೌದು ಹೌದು. ಹಾ.
ಯಾಕಂದ್ರೆ ನೋಡಿ, ಎಲ್ಲಿ ಕೂಡ ಅದಕ್ಕೆ ಬೇರೆ ಇದಿಲ್ಲ, ಬಾಯಲ್ಲಿ ಮಾತ್ರ ಇರುವಂಥದ್ದು, ಹಲ್ಲಲ್ಲಿ ಮಾತ್ರ ವಿಷ ಇರುವಂಥದ್ದು.
ಹಾ. ಹಾ. ಹಾ.
ಸೊ ನಮ್ಮ ಇಡೀ ಜೀವವನ್ನು ನಾವು ಅದಕ್ಕೆ ನಾವು ನಾವು ಹಿಡಿಯುವಾಗ, ನಾವು ರೆಸ್ಕ್ಯೂ ಮಾಡುವಾಗ, ರಕ್ಷಣೆ ಮಾಡುವಾಗ ನಾವು ಅದರ ತಲೆ ಮೇಲೇನೆ ನಮ್ಮ ಗಮನವನ್ನು ಇಟ್ಕೊಂಡು ಇದು ಮಾಡಬೇಕಾಗ್ತದೆ.
ಹಾ. ಹಾ. ಈಗ ಹೊಸ ಹುಡುಗರೆಲ್ಲ ಕಾಳಿಂಗ ಹಿಡಿತಿದ್ದಾರೆ, ಅವರೆಲ್ಲ ಹಿಡಿಯುವ ಸ್ಟೈಲ್ ನೋಡಿದ್ರೆ ನಿಮ್ಗೆ ಏನು ಅನ್ಸುತ್ತೆ?
ಹಾಂ, ನಾನು ಎಲ್ರಿಗೂ ಹೇಳೋದಿಷ್ಟೇ, ಅದಕ್ಕೆ ನೋವು ಮಾಡಿ ಹಿಡಿಬೇಡಿ ದಯವಿಟ್ಟು.
ಹಾ
ಯಾರು ಬೇಕಾದ್ರೆ ಹಿಡೀರಿ, ಬಟ್ ಅದಕ್ಕೆ ನೋವು ಮಾಡಬೇಡಿ.
ಹಾ
ಯಾಕಂದ್ರೆ ಆ ನೋವಾದಕ ಅದಕ್ಕೆ ಹೇಳಲಿಕ್ಕೆ ಬಾಯಿ ಬರುವುದಿಲ್ಲ.
ಹಾ
ಸೊ ಅದಕ್ಕೋಸ್ಕರ ದಯವಿಟ್ಟು ಅದಕ್ಕೆ ನೋವು ಮಾಡದ ರೀತಿಯಲ್ಲಿ, ಅಂದ್ರೆ ಅದರಿಂದ ನಮಗೆ ಕೂಡ ಅಪಾಯ ಇರಬಾರ್ದು, ನಮ್ಮಿಂದ ಅದಕ್ಕೆ ಕೂಡ ಅಪಾಯ ಇರಬಾರ್ದು, ಆ ರೀತಿಯಲ್ಲಿ ರಕ್ಷಣೆ ಮಾಡಿ ಅಂತ ಒಂದೇ ನಂದು ಮನವಿ ಅಷ್ಟೇ.
ಹಾ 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 ಓಕೆ, ಮುನ್ನೂರು ಕಾಳಿಂಗ, ತ್ರಿಶತಕ.
ಹೌದು.
ಸಚಿನ್ ತೆಂಡೂಲ್ಕರ್ ಕೂಡ ಮಾಡಲಿಲ್ಲ ಅದನ್ನ.
<laughs>
ಹಾ, ನೀವು ತ್ರಿಶತಕ ಬಾರಿಸಿದಿರಿ, ಅಲ್ಲಲ್ಲಿ ಕಟೌಟ್ಸು ಎಲ್ಲ ಕಾಣ್ತಾ ಇದೆ. ತ್ರಿಶತಕ ಬಾರಿಸಿದಕ್ಕೆ ಅಭಿನಂದನೆ.
Thank you ಅಣ್ಣ, thank you.
ಈಗ ಮೊದಲ ಕಾಳಿಂಗವನ್ನ ಹಿಡಿದ ನೆನಪನ್ನ ಬಿಚ್ಚಿ ಒಮ್ಮೆ ನಮಗೆ ಮೆಲುಕು ಹಾಕ್ಬೋದಾ?
ಓಕೆ, ಖಂಡಿತ. ಹನ್ನೊಂದು ಹನ್ನೆರಡು
ಈಗ ನನಗೆ ಮತ್ತೆ ಧೈರ್ಯ ಬಂದಿದೆ. ಸರ್, ನೀವು ಹಿಡಿದ ಮೊದಲ ಕಾಳಿಂಗಂದೊಂದು ಸ್ಟೋರಿ ಹೇಳಿ.
ಮೊದಲು ಕಾಳಿಂಗ ಅಂತ ಹೇಳಿದ್ರೆ ನಾನು ಎರಡು ಸಾವಿರದ ಐದರಲ್ಲಿ ನಾನು ಹಾವು ಹಿಡಿಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಫಸ್ಟಿಗೆ ಹಿಡಿದದ್ದು ಹೆಬ್ಬಾವು.
ಹ್ಮ್
ಆದ್ಮೇಲೆ ಒಂದು ವರ್ಷ ಇದೇ ರೀತಿ ಹೆಬ್ಬಾವು ಹಿಡಿತಿದ್ದೆ. ಎರಡು ಸಾವಿರದ ಆರನೇ ಇಸ್ವಿಯಲ್ಲಿ ನನ್ನ ಮನೆಯಲ್ಲಿ ಒಂದು ನಾಗರಹಾವು ಬಂತು.
ಹ್ಮ್
ಅದೇನೋ ಕಷ್ಟಪಟ್ಟು, ಯಾಕಂದ್ರೆ ವಿಷದಂತೂ ಗೊತ್ತಿದೆ. ಎರಡು ಸಾವಿರದ ಆರರಲ್ಲಿ ನಾಗರಹಾವನ್ನು ಹಿಡಿದೆ.
ಹ್ಮ್
ಎರಡು ಸಾವಿರದ ಏಳರಲ್ಲಿ ಪ್ರಪ್ರಥಮ ಬಾರಿಗೆ ನಾನು ಕಾಳಿಂಗ ಹಿಡಿದದ್ದು.
ಹ್ಮ್
ಆ್ಯಕ್ಚುಲಿ ನಾನು ಹಿಡಿಲಿಕ್ಕಂತ ಹೋದವಲ್ಲ, ನಾನು ಮೊದಲೇ ಸ್ವಲ್ಪ ಹಾವಿನ ಬಗ್ಗೆ ಸ್ವಲ್ಪ ಪ್ರೀತಿ ಮತ್ತು ಸ್ವಲ್ಪ ಇದಿತ್ತು, ಏನೋ ಹೇಳ್ತೇವೆ, ಆಸಕ್ತಿ ಸ್ವಲ್ಪ ಇತ್ತು.
ಹ್ಮ್
ಸೊ ಎಲ್ಲೆಲ್ಲೂ ಹೋಗಿ ನೋಡ್ತಿದ್ದವ, ಝೂಗೆಲ್ಲ ಹೋಗಿ ಇದೊಂದು ವೈಲ್ಡಲ್ಲಿ ನೋಡುವ ಅಂತೇಳಿ ನೋಡ್ಲಿಕ್ಕಂತ ಹೋದವ. ಜನರಿಗೆ ಗೊತ್ತಿತ್ತು. ಆಗ ನಾನು ಆ್ಯಕ್ಚುಲಿ ಸ್ವಲ್ಪ ಜಾಯ್ ಹಾವು ಹಿಡಿತಾರೆ ಅಂತೇಳಿ ಸ್ವಲ್ಪ ಪರಿಚಯ ಇತ್ತು, ಸ್ನೇಕ್ ಜಾಯ್ ಅಂತ ಆಗ ಆಗಲಿಲ್ಲ. ಸೊ ಹಿಡಿಲಿಕ್ಕಂತ ಹೋದವಲ್ಲ, ನೋಡ್ಲಿಕ್ಕಂತ ಹೋದವ.
ಹ್ಮ್
ನಾವೊಂದು ಐದು ಜನ ರಿಕ್ಷಾದಲ್ಲಿ ಹೋದ್ದು, ಹಿಡಿಬಹುದು ಅಂತ ಕಂಡಿತು. ಆ ಹುಚ್ಚು ಪತ್ತನಾರು ಬರ್ತಾರೆ ಅಂತ ಹೇಳಿದ್ರು. ನಮ್ಮ ತುಳುವಲ್ಲಿ ಹುಚ್ಚು ಪತ್ತನಾರು ಬರ್ತಾರೆ ಅಂದ್ರೆ ಹಾವು ಹಿಡಿಯೋರು ಬಂದ್ರು ಅಂತೇಳಿ.
ಹಾ
ಇದು ನನ್ನ ಸ್ವಲ್ಪ ಮರ್ಯಾದೆ ಪ್ರಶ್ನೆ ಕೂಡ ಆಯಿತು.
ಹಾ
ಭಯದ ಜೊತೆ ಖಂಡಿತ ತುಂಬ ತುಂಬ ಭಯಪಟ್ಟೆ ಅದನ್ನು ಹಿಡಿದಿರೋದು ನಾನು.
ಹಾ ಫಸ್ಟ್ ಕಾಳಿಂಗ.
ಫಸ್ಟ್ ಕಾಳಿಂಗ ತುಂಬ ದಪ್ಪ ಆಯಿತು. ಅದು ಏನಾಯಿತು ಅಂತ ಹೇಳಿದ್ರೆ, ಮರುದಿನ ನನಗೆ ಎಲ್ಲರೂ ಕಾಲ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು ಪ್ರೆಸ್ನವರೆಲ್ಲರು, ನೀವು ನಿನ್ನೆ ಕಾಳಿಂಗ ಹಿಡಿದ್ರಂತೆ.
ಹಾ
ಹೌದು, ಓ ನಂಗೆ ತುಂಬ ಭಾಳ ಹೆಮ್ಮೆ, ಹೌದು ಹೌದು. ಯಾಕಂದರೆ ನಾನು ಹೆಚ್ಚು ಓದಲಿಲ್ಲ, ನಾವು ಪಿ ಯು ಸಿ ಓದಿದ್ದು, ಸಾಧನೆ ಏನೂ ಇಲ್ಲ ನಾವು ಮಾಡಿದ್ದು. ಸೊ ಹೌದೊಂದು ಬಾರಿ ಒಂದು ಜಂಬ ಅಂತ ಹೇಳ್ತಾರಲ್ಲ, ಆ ರೀತಿ ಹೇಳ್ಕೊಂಡೆ. ಎರಡು ಸಾವಿರದ ಏಳರಲ್ಲಿ ಅದೇ ಫಸ್ಟ್ ಟೈಮು ಕಾಳಿಂಗ ಹಿಡಿದಿದ್ದೇನೆ. ಎಷ್ಟು ನಾನು ಭಯ ಪಟ್ಟಿದ್ದೇನೆ ಅಂತ ಹೇಳಿದ್ರೆ ಅದು ನನಗೆ ಗೊತ್ತು ಆ ದಿವಸ ಫಸ್ಟ್ ಟೈಮ್ ಹಿಡಿದಾಗ. ಮತ್ತೆ ಏನು ಮಾಡಬೇಕಂತ ಗೊತ್ತಿಲ್ಲ. ಸೊ ನಮ್ಮ ಎಸ್ ಆರ್ ಬಾರ್ನ ಮಾಲಕರಿದ್ರು, ಆ ಅವರಿಗೆ ಕಾಲ್ ಮಾಡಿ ಹೇಳಿದೆ, ಅಣ್ಣ ಹೀಗೆ ಹೀಗೆ ಒಂದು ಕಾಳಿಂಗ ಹಿಡಿದೇನೆ, ಏನು ಮಾಡಬೇಕು? ಒಂದು ನಿಮಿಷ ಮಾರ, ನೀನು ಬಾ ujire ಗೆ ಅಂದರು. ಸೊ ujire ಗೆ ಹೋಗುವಾಗ ಅವರ ಭಾವ ಅಲ್ಲಿ ಪಿಲಿಕುಳ ಬಯಾಲಜಿಕ್ ಪಾರ್ಕಲ್ಲಿ ಅವ್ರ ಭಾವ ಸೆಕ್ಯೂರಿಟಿ ಆಫೀಸರ್ ಆಗಿದ್ರು. ಅವ್ರು ಹೇಳಿದ್ರು, ಅವ್ರು ಬಂದು ತಗೊಂಡು ಹೋಗ್ತಾರೆ, ನೀನು ಇಲ್ಲಿ ತಗೊಂಡು ಬಾ. ಸೊ ಗೋಣಿಯಲ್ಲಿ ಹಾಕಿ ujire ಗೆ ತಗೊಂಡು ಬಂದು ಒಂದು ಶ್ವಾಸ ಬಿಟ್ಟಿದ್ದೇನೆ. ಮತ್ತೆ ಅದೇ ಮರುದಿನ ಏನಾಯ್ತು ಅಂತ ಹೇಳಿದ್ರೆ, ಇವರು ಪೇಪರ್ನವರೆಲ್ಲ ಕೇಳಿ ಸ್ಟಾರ್ಟ್ ಮಾಡಿದ್ರು, ನೀವು ನಿನ್ನೆ ಕಾಳಿಂಗ ಹಿಡಿದಿರಂತೆ, ಫೋಟೋ ಇದೆಯಾ ಅದರದ್ದು ಅಂತ. ನಾನು ದುಡ್ಡು ಕೊಟ್ಟು ಫೋಟೋ ತೆಗೆಸಿರ್ತಿದ್ದೆ ಆ ದಿವಸ.
ಹಾಂ
ಸೊ ಅದರ ಫೋಟೋ ಕಾಪಿ ತೆಗೆದು ಎಲ್ಲ ಪ್ರಶ್ನೆ ಅವರಿಗೆ ಕೊಟ್ಟೆ, ಯಾರೆಲ್ಲ ಕೇಳಿದ್ದಾರೆ ಅವರಿಗೆಲ್ಲ ಕೊಟ್ಟೆ. ಕೊಟ್ಟಾಗುವಾಗ ಎಲ್ಲ ಪೇಪರ್ನವರು ಹಾಕಿದ್ರು, ಸಾಧಾರಣ ಕ್ವಾರ್ಟರ್ ಪೇಜಲ್ಲಿ ಎಲ್ಲ ಪೇಪರ್ನವರು, ಕನ್ನಡ ಇಂಗ್ಲೀಷ್ ಪೇಪರ್.
ಹಾಂ
ಯಾಕಂದರೆ ಆ ಸಮಯದಲ್ಲಿ ನಮ್ಮ Belthangady ತಾಲೂಕಲ್ಲಿ ಯಾರೂ ಇರಲಿಲ್ಲ, ಕಾಳಿಂಗ ಹಿಡಿಯೋರೆಲ್ಲ ಇರಲಿಲ್ಲ.
ಹ್ಞೂ
ನನ್ನಕ್ಕಿಂತ ಮೊದಲು ನಮ್ಮ ಎಸ್ ಡಿ ಎಂ ಲೆಕ್ಚರ್ ಒಬ್ಬರು ಇದ್ರು, ಕರೀಂ ಮುಗ್ದಿಮ್ ಅಂತೇಳಿ.
ಹಾಂ ಕರಿ ಮಗ್ದುಮ್.
ಹೌದು, ಅವರಿದ್ರು.
ಹ್ಞೂ
ಬಟ್ ಅವರು ಕೂಡ ನಿಲ್ಲಿಸಿದ್ರು ಆ ಟೈಮಲ್ಲಿ.
ಹ್ಞೂ
ಸೊ ಏನಾಯಿತು, ಈ ಫೋಟೋ ಎಲ್ಲ ಪೇಪರಲ್ಲಿ ಒಂದು ವಾರದೊಳಗೆ ಎಲ್ಲ ಪೇಪರಲ್ಲಿ ಇಷ್ಟು ದೊಡ್ಡದಾಗಿ ಬಂತು. ನನ್ನ ಫೋನ್ ನಂಬರ್ ಅದರಲ್ಲಿ ಮೆನ್ಷನ್ ಮಾಡಿದರು. ಅಲ್ಲಿಂದ ಶುರುವಾಯಿತು ನನ್ನ ಸ್ನೇಕ್ ಜರ್ನಿ.
ಹ್ಞೂ
ನನ್ನ ಸ್ನೇಕ್ ಜರ್ನಿಯಿಂದ ಸ್ಟಾರ್ಟ್ ಆದ ಅಲ್ಲಿಂದ ಸ್ಟಾರ್ಟ್ ಆಯಿತು.
ಓಕೆ.
ಎಲ್ಲರೂ ದಿನ ಫೋನ್ ಮಾಡೋದು, ಹಣ ಒಂದು ಹಾವಿದೆ ಬರ್ಬೋದಾ, ಬರ್ತೀನಿ.
ಹ್ಞೂ
ಅಷ್ಟು ಇಂಟ್ರೆಸ್ಟ್ ನನಗೆ ಹೋಗಿ ಹಿಡಿಯುವ. ಏನು ದುಡ್ಡು ಕೊಟ್ಟರೆ ಏ ಬೇಡ ಬೇಡ ಅಣ್ಣ, ಏನು ಬೇಡಿ ಅಂತೇಳಿ ಬೈಕಲ್ಲಿ ಹೋಗುದು ಹಿಡಿಯುವುದು ಹೀಗೆ ಆಯಿತು. ಎರಡು ಸಾವಿರದ ಏಳರಲ್ಲಿ ನಾನು ಎರಡು ಕಾಳಿಂಗ, ಅದೇ ಒಂದು ಫಸ್ಟ್ ಅದು, ಇನ್ನೊಂದು ಸಣ್ಣ ಕಾಳಿಂಗ ಇತ್ತು ಮರದ ಮೇಲೆ ಇತ್ತು ಮಂಜೊಟ್ಟಿಯಲ್ಲಿ,
ಎರಡು ಸಾವಿರದ ಏಳು ಅಂತ ನಿಮಗೊಂದು ನೆನಪಿಗೆ ಉಂಟಲ್ಲ?
ನೆನಪಿಗೆ ಉಂಟು. ಹೌದು, ಇದು ನಾಗರಹಾವು ಕಚ್ಚಿರುವಂಥದ್ದು ಎರಡು ಸಾವಿರದ ಏಳರಲ್ಲಿ.
ಹಾಂ ಹಾಂ ಹಾಂ
ಆ ಎರಡನೇ ಸರಿ ನನಗೆ ನಾನು ಕಾಳಿಂಗ ಹಿಡಿದಾಗ ಕರಾವಳಿ ಅಲೆ ಈವ್ನಿಂಗ್ ಪೇಪರಲ್ಲಿ ನನ್ನ ಬಗ್ಗೆ ಒಂದು ಆರ್ಟಿಕಲ್ ಬರೆದ್ರು ಅವರು, ujire ಯ ಉರಗ ಮಿತ್ರ ಸ್ನೇಕ್ ಜಾಯ್ ಅಂತೇಳಿ.
ಹಾಂ
ಅಲ್ಲಿಂದ ನಾನು ಸ್ನೇಕ್ ಜಾಯ್ ಆಗಿ, ಜಾಯ್ ಇದ್ದವ ಸ್ನೇಕ್ ಜಾಯ್ ಆಗಿ ಬದಲಾದೆ.
ಹಾಂ
ಆಮೇಲೆ ಯಾರಾದರೂ ಫೋನ್ ಮಾಡಿದರೆ ನಾನು ಜಾಯ್, ಯಾವ ಜಾಯ್, ಸ್ನೇಕ್ ಜಾಯ್, ಹಾಂ ಪರಿಚಯ ಆಗ್ತಿತ್ತು. ಬಟ್ ಜಾಯ್ ಅಂತ ಹೇಳಿದರೆ ತುಂಬ ಜನ ಜಾಯ್ ಇರ್ತಾರೆ, ಸ್ನೇಕ್ ಜಾಯ್ ಅಂತೇಳಿ ಅಲ್ಲಿಂದ ನಾನು ಟೂ ತೌಸಂಡ್ ಸೆವೆನಿಂದ ಸ್ನೇಕ್ ಜಾಯ್ ಆಗಿ ಪರಿಚಯ ಆದೆ ಜನಗಳಿಗೆ.
ಹ್ಞೂ
ಮತ್ತು ಈವರೆಗೆ ತಲುಪಲಿಕ್ಕೆ ಒಂದು ದಾರಿ ಆಯಿತು ಅಂತ ಹೇಳ್ಬೋದು.
ಒಂದರಿಂದ ಮುನ್ನೂರು, ಒಂದರಿಂದ ಹದಿನಾಲ್ಕು ಸಾವಿರ ಅಲ್ವಾ?
ಹೌದು ಹೌದು ಹೌದು.
ಈ ಹದಿನಾಲ್ಕು ಸಾವಿರ ಹಾವನ್ನು ಹಿಡ್ದಿದ್ದೀರಿ, ಬೇರೆ ಬೇರೆ ಪ್ರಭೇದಗಳನ್ನು ನೋಡಿದ್ದೀರಿ, ಪ್ರತಿ ಸಲವೂ ಕೂಡ ಚಾಲೆಂಜಸ್ಗಳನ್ನು ಫೇಸ್ ಮಾಡಿದ್ದೀರಿ.
ಹ್ಞೂ ಹೌದು ಹೌದು, ಖಂಡಿತ
ಕೆಲವು ಸಲ ಲೈಫ್ ಥ್ರೆಟ್ ಆಗಿದೆ.
ಹೌದು.
ಇದು ಘಟನೆ ಒಂದು ನೆನಪು ಮಾಡ್ಕೊ.
ಇದು ನಾನು Belthangady ಯಲ್ಲಿ ಆವಾಗ ನಾನು ಅದೇ ಹೇಳಿದೆ, ನಾನು ಟೂ ತೌಸಂಡ್ ಸಿಕ್ಸಲ್ಲಿ ನಾನು ನಾಗರಹಾವನ್ನು ಅಂದರೆ ವಿಷ ವಿಷದ ಹಾವನ್ನು ಹಿಡೀಲಿಕ್ಕೆ ಸ್ಟಾರ್ಟ್ ಮಾಡಿದ್ದು ಟು ಎರಡು ಸಾವಿರದ ಆರರಲ್ಲಿ. ಇದು ಎರಡು ಸಾವಿರದ ಏಳರಲ್ಲಿ ನನಗೆ ಪ್ರಥಮ ಚಿಕಿತ್ಸೆ ಏನು ಮಾಡಬೇಕಂತ ಗೊತ್ತಿಲ್ಲ. ಆಗ ನಾನು ನಾನು ಆಗಲೇ ಹೇಳಿದಾಗೆ ಹೀಗೆ ಮಾಡಬೇಡಿ ಅಂತ ಹೇಳಿದ್ನಲ್ಲ, ಅದೇ ರೀತಿ ನಾನು ಹೆಡ್ ಪಿನ್ ಮಾಡಿ ಹಿಡಿತಿದ್ದೆ. ಹೆಡ್ ಪಿನ್ ಮಾಡಿ ನಾಗರಹಾವನ್ನು ಹೀಗೆ ಹಿಡಿದೇನೆ. ನಾಗರಹಾವು ಸ್ವಲ್ಪ ಹಿಂದೆ ಹಿಡಿದಿದ್ನೇನೋ ಅಲ್ಲೇ ಕಚ್ಚಿಬಿಡ್ತು. ಅದೇ ಹಾವನ್ನು ನಾನು ಬಾಕ್ಸ್ ಒಳಗೆ ಹಾಕಿಬಿಟ್ಟು, ನನ್ನ ಬುಲೆಟ್ ಇತ್ತು, ಬುಲೆಟಲ್ಲಿ ನನ್ನ ಬದ್ಯರ ಆಸ್ಪತ್ರೆಗೆ ಆ ಹಾವನ್ನು ಕೂಡ ನಾನು ತಗೊಂಡು ಹೋಗಿದ್ದೇನೆ. ಆಗ ವೈದ್ಯರಿಗೆ ಆಗಲಿ ಬಾಕಿಯವರಿಗೆ ಪರಿಚಯ ಇರಲಿಲ್ಲ. ಸರ್ ನನಗೆ ಹಾವು ಕಚ್ಚಿತ್ತು ಒಂದು, ಯಾವ ಹಾವು? ನಾಗರಹಾವು. ಸರಿಯಾಗಿ ನೋಡಿದಿರಾ ಅಂತ ನೋಡಿ ಸರ್ ಇಲ್ಲೇ ಇದೆ ಅಂತ ತೋರಿಸಿದೆ. ಸೊ ಭಯಪಟ್ಟರು. ಮತ್ತೆ ಅದಕ್ಕೆ ಮೆಡಿಸಿನ್ ಅಲ್ಲಿಂದ ಕೊಟ್ಟರು. ಮತ್ತೆ ಮಂಗಳೂರಿಗೆ ನಾನು ಕಳಿಸಿದರು. ಮಂಗಳೂರಿಗೆ ಇದಾಯಿತು. ಮತ್ತೆ ಟೂ ತೌಸಂಡ್ ನೈನಲ್ಲಿ ನನಗೆ ಬ್ಯಾಗ್ ಒಳಗಿಂದ ಇಲ್ಲಿ ಕಚ್ಚಿತು ಒಂದು ಸರಿ ನಾಗರಹಾವು.
ಹಾಂ, ಬ್ಯಾಗ್ ಒಳಗೆ ಎಲ್ಲ ತುಂಬಿಸಿ ಆದ ನಂತರ.
ಬ್ಯಾಗ್ ಹೌದೌದು, ತುಂಬಿಸಿ ಆದ ನಂತರ ಒಂದು ಬಟ್ಟೆ ಚೀಲದಲ್ಲಿ ಆಗ ತುಂಬಿಸ್ಕೊಂಡು ಬರ್ತಿದ್ದೆ ನಾನು. ಇಲ್ಲಿ ಒಂದು ಸರಿ ಬೈಟ್ ಆಯಿತು. ಆಗ ನನಗೆ ಫಸ್ಟ್ ಏಡ್ ಗೊತ್ತಿತ್ತು. ನಮ್ಮ ujire ಯ ಬೆನಕ ಆಸ್ಪತ್ರೆ ಡಾಕ್ಟರ್ ಗೋಪಾಲಕೃಷ್ಣ ಅವರು ತುಂಬ ನನಗೆ ಇದು ಮಾಡ್ತಾರೆ, ಅವರು ನನಗೆ ಪ್ರೋತ್ಸಾಹ ಎಲ್ಲ. ಅಲ್ಲಿ ಹೋಗಿ ಮರುದಿನ ನಾನು ಡಿಸ್ಚಾರ್ಜ್ ಆಗಿ, ಒಂದೇ ದಿನದಲ್ಲೇ ನಾನು ಡಿಸ್ಚಾರ್ಜ್ ಆಗಿ ಬಂದಿದ್ದೇನೆ.
ಓಕೆ. ಕೆಲವು ಸಲ
ಹಾಂ
ಈ ಬೈಟ್ ಮಾಡಿದಂಥ ಸಂದರ್ಭದಲ್ಲಿ ಯಾವತ್ತು ಯೋಚನೆ ಆಗಲಿಲ್ಲ, ಬೇಡಪ್ಪ ಇದು ನನ್ನ ಪ್ರಾಣಕ್ಕೆ ಕುತ್ತು ಬರುವ ಸಾಧ್ಯತೆ ಇದೆ ಅಂತ?
ಹಾಂ ನನ್ನ ನನ್ನ ಎಲ್ಲ ಸ್ನೇಹಿತರಿಗೆ, ನನ್ನ ಮನೆಯವರಿಗೆ ಆ ಆಲೋಚನೆ ಬಂದಿದೆ.
ಹ್ಞೂ.
ಬಟ್ ನನಗೆ ಅದು ಚಾಲೆಂಜ್ ಡಬಲ್ ಆಯಿತು.
ಈಗ ಇನ್ನೊಂದು ಕೇಳಬೇಕಿತ್ತು, ಹೀಗೆ ಹಾವು ಕಚ್ಚಿದಂಥ ಸಂದರ್ಭದಲ್ಲಿ ನೀವು ಹಾಸ್ಪಿಟಲೈಸ್ ಆಗಿದ್ರಿ, ಮನೆಯವರು ತಾಯಿ ಇರ್ಬೋದು ತಂದೆ ಏನು ಹೇಳಿದರು?
ಹೌದು. ಹಾಂ ಹಾಂ ತಂದೆಯವರು ನನಗಿಲ್ಲ, ಬಟ್ ತಾಯಿ ಆಗಲಿ ನನ್ನ ಮನೆಯವರು, ಇನ್ನೂ ಹಿಡಿಲಿಕ್ಕೆ ಹೋಗಬೇಡ, ನಿನಗೆ ಸಮಾಜ ಸೇವೆ ಸಾಕು, ಸಮಾಜ ಸೇವೆ ಮಾಡಬೇಕಂತೇಳಿ ಆದರೆ ನಮ್ಮ ವಂಶವೇ ಸಮಾಜ ಸೇವೆದ್ದೇ. ನಮ್ಮ ಅಜ್ಜಿಯಿಂದ ಕಾಲದಿಂದ ಹಿಡಿದು ಅಜ್ಜಿ, ಅಪ್ಪ, ಅಮ್ಮ ಎಲ್ಲ ಸಮಾಜ ಸೇವೆ ಮಾಡಿದವರೇ. ಸಮಾಜ ಸೇವೆ ಮಾಡಬೇಕಾದ್ರೆ ಬೇರೆ ಏನಾದರೂ ದಾರಿ ಹುಡುಕು, ಇದು ಬೇಡ, ಜೀವ ರಿಸ್ಕ್ ಹಾಕಿಕೊಂಡು ಈ ಸಮಾಜ ಸೇವೆ ಬೇಡಪ್ಪ ಅಂತ ಹೇಳಿದರು. ಬಟ್ ಖರ್ಚು ಕೂಡ ನಮ್ಮ ಮನೆಯವರೇ ಮಾಡಿದ್ದೆ ಆವಾಗ. ಆವಾಗ ನನಗೆ ಇದು ಬೈಟಾದಾಗ ಯಾವುದೇ ಒಂದು ಸಂಘ ಸಂಸ್ಥೆಯವರಾಗಲಿ, ಒಬ್ಬರು ಊರಿನವರಾಗಲಿ ನನಗೇನು ಉಪಕಾರ ಮಾಡಲಿಲ್ಲ. ಒಂದು ಎರಡು ಮೂರು ಸಾವಿರ ರೂಪಾಯಿ ಒಂದು ಎರಡು ಮೂರು ಜನ ಕೊಟ್ಟಿದ್ದಾರೆ ಅಷ್ಟೇ, ಬಿನ ಬಿಟ್ಟರೆ ಬಾಕಿ ಎಲ್ಲ ಒಂದು ಆವಾಗ ನಲ್ವತ್ತೈವತ್ತು ಸಾವಿರ ರೂಪಾಯಿ ಖರ್ಚಾಗಿದೆ, ನನ್ನ ಮನೆಯವರೇ ಮಾಡಿದ್ದು. ಅದಕ್ಕೆ ಎರಡು ಮಾತಿಲ್ಲ. ಬೇಡ, ಇನ್ನು ಹಿಡಿಬೇಡ ಅಂತ ತುಂಬಾ ಒತ್ತಾಯ ಮಾಡಿದರು. ಬಟ್ ನನಗೆ ಅದು ಚಾಲೆಂಜ್ ಆಗಿ ಹೋಯಿತು. ಇವ ಹೇಡಿಯಾಗಿ ಹೋಗ್ತಾನೆ, ಒಂದ್ಸರಿ ಹಾವು ಕಚ್ಚಿ ಎಲ್ಲ ಊರಿನವ್ರು ಹೇಳ್ತಿದ್ರು, ನಾನಾ ಮಿನಿ ಪತ್ತರ ಬಾಯ್ ಅಂತ ಹೇಳಿಕೊಂಡು ಎರಡು ಸಾವಿರದ ಏಳರಲ್ಲಿ ನನಗೆ ಇದೊಂದು ಚಾಲೆಂಜ್ ಆಗಿ ಹೋಯಿತು. ಇದು ಕೈ ಗ್ಯಾಂಗ್ರೀನ್ ಆಗಿ ಫುಲ್ ಕೊಳೆತೋಗಿತ್ತು. ಆಗ ಯಾರು ಗೊತ್ತಿದ್ದವರು, ಯಾಕಂದರೆ ಪೇಪರಲ್ಲಿ ಬಂದಿತ್ತು, ಹಾವು ಹಿಡಿಯುವ ಮಲ್ಲನಿಗೆ ಕಚ್ಚಿದ ಹಾವು ಅಂತೇಳಿ ಒಂದು ಸಣ್ಣದರಲ್ಲಿ ಬಂದಿತ್ತು. ಸೊ ಕರೀತಿರ್ಲಿಲ್ಲ, ಯಾರೋ ಒಬ್ಬ ಪುಣ್ಯಾತ್ಮ ಅವನಿಗೆ ಗೊತ್ತಿಲ್ಲದೆ ಕರೆದ. ನಾನು ಫುಲ್ಲು ಕೈಗೆ ಬ್ಯಾಂಡೇಜ್ ಸುತ್ತಿ ಈ ಕೈಯಲ್ಲಿ ಹೋಗಿ ಹಿಡ್ಕೊಂಡು ಬಂದೆ, ಎಡದ ಕೈಯಲ್ಲಿ. ಈಗ ಕೂಡ ನಾನು ಯೂಸ್ ಮಾಡೋದು ಇದೇ ಕೈ, ಯಾಕಂದರೆ ಇದರಲ್ಲಿ ನನಗೆ ಅಷ್ಟು ಕಾನ್ಫಿಡೆನ್ಸ್ ಬರೋದಿಲ್ಲ. ಆದಮೇಲೆ ಬಾಯ್ ಬುಡ್ ಪೂಜೆ ಮಾರ ಕೂಡ ಪತ್ತೊಂದೇ ಇರಲಿ ಅಂತೇಳಿ. ಆದಮೇಲೆ ನನಗೆ ಅದು ಡಬಲ್ ಚಾಲೆಂಜ್ ಆಗಿ ಹೋಯಿತು. ನನ್ನ ಜೀವನ, ನಾನು ಈ ಹಾವಿನ ಜರ್ನಿಯನ್ನು ಚಾಲೆಂಜ್ ಆಗಿ ತಗೊಂಡೆ ದೇವರ ದಯೆಯಿಂದ. ಅದರಲ್ಲಿ ಯಾಕಂದರೆ ಬೇರೆ ಏನೂ ನನಗೆ ಹೆಸರು ಮಾಡಲಿಕ್ಕೆ ನಾನು ಏನೂ ಮಾಡಲಿಲ್ಲ. ಸೊ ಇದರಲ್ಲಿ ಒಂದು ಹೆಸರು ಬಂದಿದೆ, ಇದಕ್ಕೆ ನಿಮ್ಮಂಥವರು ಕೂಡ ಕಾರಣ ಖಂಡಿತ ನೂರಕ್ಕೆ ನೂರು. ಯಾಕಂತ ಹೇಳಿದ್ರೆ ಪತ್ರಿಕಾ ಮಿತ್ರರು, ಟಿ ವಿ ಮಾಧ್ಯಮದವರು ಎಲ್ಲರೂ ನಮ್ಮನ್ನು ಸ್ವಲ್ಪ ಮೇಲೆ ತಗೊಂಡು, ಅಂದರೆ ಜಗತ್ತಿಗೆ ಪರಿಚಯಿಸಿದವರು ನೀವು, ನಿಮಗೆ ಕೂಡ ಈ ಸಂದರ್ಭದಲ್ಲಿ thanks ಹೇಳಲಿಕ್ಕೆ ಬಯಸ್ತೇನೆ.
ಇಲ್ಲಿ ಹಾವಿದೆ, ಅದರ ಜೊತೆಗೆ ಇಲ್ಲೊಂದು ಹಾವಿದೆ, ಇದು ಭಾರಿ ವಿಶೇಷ. ಏನ್ ಈ ಹಚ್ಚೆ ಹಾಕ್ಸೋದಕ್ಕೆ ಕಾಳಿಂಗನೇ ಹಚ್ಚೆ ಯಾಕೆ?
ಕಾಳಿಂಗ ಅಂತ ಹೇಳಿದ್ರೆ ನನಗೆ ಮೊದಲಿಂದನೂ ಯಾಕೋ ಗೊತ್ತಿಲ್ಲ, ನಿಮಗೆ ನೀವು ಬೇರೆ ಈಗ ಪ್ರಾಣಿಯನ್ನು ನೋಡಿದರೆ ನರಿ ಇರ್ಬೋದು, ಮೊಲ ಇರ್ಬೋದು, ಅಂದರೆ ಕೆಲವರಿಗೆ ಕೆಲವುದು ಇಷ್ಟ ಇರ್ಬೋದು. ಬಟ್ ಹುಲಿ ಕಂಡ್ರೆ ಒಂದು ಸ್ವಲ್ಪ ಅದರ ಒಂದು ಗಾಂಭೀರ್ಯ ನೋಡ್ಲಿಕ್ಕೆ ಸ್ವಲ್ಪ ಚಂದ. ಈ ಹಾವುಗಳಲ್ಲಿ ಹಾಗೆ ಕಾಳಿಂಗದಷ್ಟು ಗಾಂಭೀರ್ಯ, ಕಾಳಿಂಗದಷ್ಟು ಒಂದು ಚಂದ ಹಾವು ಅಂದರೆ ಚಂದ ಬೇರೆ ಇರ್ಬೋದು, ಬಟ್ ಗಾಂಭೀರ್ಯತೆ ಅದೊಂದು ಇದು ಲುಕ್ಕು. ಅದಕ್ಕೋಸ್ಕರ ಮತ್ತೆ ನನಗೆ ಪ್ರೀತಿ ಅಂದರೆ ಕಾಳಿಂಗ ತುಂಬ, ನನಗೆ ಹಾವುಗಳಲ್ಲಿ ತುಂಬ ಪ್ರೀತಿ ಅಂದರೆ ಕಾಳಿಂಗ. ಸೊ ಕಾಳಿಂಗದ ಹಚ್ಚೆ ಎರಡು ಸಾವಿರದ ಹನ್ನೆರಡರಲ್ಲಿ ಹಾಕ್ಸಿದ್ದು ನಾನು ಬ್ಯಾಂಗ್ಳೂರಲ್ಲಿ.
ಈಗ ನಿಮ್ಮ ಮನೆಯಲ್ಲಿ ತಾಯಿ ಅಂತ ಹೇಳ್ತಾರೆ
ಹಾಂ, ಈಗ ತಾಯಿಗೆ ಏನಾಗ್ತದೆ ಅಂತ ಹೇಳಿದ್ರೆ ಫಿಫ್ಟಿ ಫಿಫ್ಟಿ ಅವರು.
ಇನ್ನೂ ಸಹ?
ಹಾ, ಅಂದ್ರೆ ಭಯ ಕೂಡ ಅದೇ ರೀತಿ ಇದೆ. ಬಟ್ ನಂದು ಪೇಪರಲ್ಲಿ ಆ ಟಿ ವಿಯಲ್ಲಿ ಏನಾದರೂ ನಂದು news ಬರೋ ಖುಷಿ ಪಡ್ತಾರೆ. ಅದು ನನ್ನ ಮಗ ಅಂತ ಹೇಳಲಿಕ್ಕೆ ಸಂತೋಷ, ಅದು ಎಲ್ರಿಗೂ ಇರುವಂಥದ್ದು.
ಹ್ಮ್
ಬಟ್ ಅಷ್ಟೇ ಭಯ ಪಡ್ತಾರೆ.
ಹ್ಮ್
ನಾನು ಆ ಬಾಕ್ಸ್ ತಗೊಂಡು ಮನೆಯಿಂದ ಹೊರಟ್ರೆ ಹಾವಿಡ್ಲಿಕ್ಕೆ ಹೋದ ಅಂತಾರೆ, ದೂರ ಅಂತ ಹೇಳ್ತಾರೆ. ಹಾವಿಡ್ಲಿಕ್ಕೆ ದೂರ ಅದು ಎಲ್ಲಿ ಅಂತ ಹೇಳಬೇಕು ಅವರಿಗೆ. ನಾನು ಬರುವವರೆಗೆ ವೆಯ್ಟ್ ಮಾಡ್ತಿರ್ತಾರೆ. ನಾನು ಬಂದ ಮೇಲೆ ಅವರಿಗೆ ಖುಷಿ, ಇಲ್ಲಾಂದ್ರೆ ಊಟನ ಸ್ವಲ್ಪ ಮಾಡೋದು ಕಡಿಮೆ.
ಹ್ಮ್
ಅವರು ಬರುವವರೆಗೆ ವೆಯ್ಟ್ ಮಾಡ್ತಿರ್ತಾರೆ.
ಓಕೆ, ನಾವು ನಿಮ್ಮ ಮನೆಗೆ ಈಗ ನೀವು ಇವತ್ತು ಹಿಡಿದಂಥ ಹಾವಿದೆ, ಒಟ್ಟಿಗಿದೆ.
ಹಾ,
ನಾವು ಇಲ್ಲಿ ಬರುವಾಗ ಈಗ ಅದನ್ನು ಬಿಡಬೇಕಷ್ಟೇ, ನೀವು ಬಿಡ್ತಾ ಇದ್ದೀರಿ ಇವತ್ತು.
ಹೌದು,
ಆ ಹಾವು ಅಲ್ಲಿತ್ತು ಅಲ್ವಾ?
ಹಾ ಹೌದು.
ನಮಗೆ ಭಯ ಆಗ್ತಿತ್ತು, ಎಲ್ಲಿ ಉಂಟು ಇಲ್ಲಿ ಹಾವು.
ಆ
ಆ, ಅಮ್ಮ ಎಲ್ಲ ಭಯ ಪಡೋದಿಲ್ಲ?
ಅಮ್ಮನಿಗೆ ಗೊತ್ತಿದೆ ನಾನು ಅದೇ ಜಾಗದಲ್ಲಿ ಇಟ್ಟಿರ್ತೇನೆ ಅಂತೇಳಿ.
ಹಾ
ಆ ಜಾಗದಲ್ಲಿ ಇಟ್ಟಿರ್ತೆ, ಆ ಜಾಗಕ್ಕೆ ಖಂಡಿತ ಹೋಗುದಿಲ್ಲ ಅವರು.
ಹಾ ಇಲ್ಲ, ತಪ್ಪಿಸು.
ತಪ್ಪಿ ಸಹ ಆ ಜಾಗಕ್ಕೆ ಅವರು ಹೋಗುದು ಬಿಡಿ, ಆ ಜಾಗ ನೋಡ್ಲಿಕ್ಕೆ ಸಹ ಹೋಗುದಿಲ್ಲ ಅವರು, ನೋಡುವುದಿಲ್ಲ ಕಿಟಕಿಯಲ್ಲಿ.
ಹಾ ಹಾ
ಆ ಜಾಗದಲ್ಲಿ ಹಾವಿದೆ ಎಂದು ಗೊತ್ತಿರ್ತದೆ ಅವರಿಗೆ, ಆ ಜಾಗದಲ್ಲಿ ಹೋಗುದಿಲ್ಲ. ಬಟ್ ಅವ್ರಿಗೆ ಗೊತ್ತಿರ್ತದೆ ಹಾವು ಏನು ಮಾಡುದಿಲ್ಲ. ಈಗ ನಾನು ಮಾತಾಡೋದು, ಈಗ ನಿಮ್ಮಂಥವ್ರಲ್ಲಿ ನಾನು ಮಾತಾಡೋದು ಇದೆ ನೋಡಿ ನೋಡಿ ಅವ್ರಿಗೆ ಸ್ವಲ್ಪ ಇದು ಬಂದಿದೆ, ಸುಮ್ಮನೆ ಹಾವು ಕಚ್ಚುದಿಲ್ಲ, ಅದಕ್ಕೆ ನೋವಾದ್ರೆ ಕಚ್ತದೆ ಅಥವಾ ಅದಕ್ಕೆ ಭಯ ಆದ್ರೆ ಕಚ್ತದೆ, ನಾವು ಅದರ ರಗಳೆ ಹೋಗೋದಿದ್ರೆ ಆಯ್ತು, ಇಷ್ಟೆಲ್ಲ ಅವರಿಗೂ ಗೊತ್ತಿದೆ ಈಗ.
ನಾಲೆಜ್ ಬಂದಿದೆ.
ಸೊ ಅವರು ಅವರಷ್ಟೇ ಇರ್ತಾರೆ.
ಓಕೆ, ಸ್ನೇಕ್ ಜಯ ಅವರ ವಿಸ್ತೃತವಾದಂತಹ ಒಂದು ಸಂದರ್ಶನ ಈ ಹಿಂದೆಯೂ ಕೂಡ ನಾವು ಇದನ್ನು ಹೇಳಿದ್ವಿ ಮಾಡಬೇಕು ಅಂತ. ಯಾಕಂತಂದ್ರೆ ಇವರು ಪಾರಿವಾಳ, ಆ, ಹಕ್ಕಿ ಪ್ರಿಯ, ಅದರ ಜೊತೆಗೆ ಬಿಸ್ನೆಸ್ಸಿಗೆ ಒಂದು ಚಿಕನ್ ಸೆಂಟರ್ ಮಾಡ್ಕೊಂಡಿದ್ದಾರೆ.
ಹೌದು
ಆ, ಅದ್ರ ಜೊತೆಗೆ ಹಾವು, ಹಾವನ್ನು ಹಿಡಿಯುವಂಥ ಸಂದರ್ಭದಲ್ಲಿ ಕೆಲವು ಸಲ ಹಾವಿನ ಮೊಟ್ಟೆ ಇವರಿಗೆ ಸಿಕ್ಕಿರುತ್ತೆ.
ಹೌದು,
ಆ, ಅದನ್ನು ಕೂಡ ಒಂದು ರಕ್ಷಣೆ ಮಾಡಿ ಅದನ್ನು ಮರಿ ಆಗೋ ತನಕ ಜೋಪಾನವಾಗಿ ಕಾಪಿಟ್ಟುಕೊಂಡು ಆ ನಂತರ ಮರಿಯನ್ನ ಕಾಡಿಗೆ ಬಿಡುವಂಥದ್ದನ್ನೆಲ್ಲ ಮಾಡ್ತಾರೆ. ಸೊ ಮುನ್ನೂರನೇ ಕಾಳಿಂಗವನ್ನು ಹಿಡಿದ್ಯಾರೆ ಅನ್ನುವಂಥ ಹೆಗ್ಗಳಿಕೆ ಇದೆ. ಜೊತೆಗೆ ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ ಧನ್ಯವಾದ ಜಯ ಅವರೇ. ಯಾಕೆಂತಂದ್ರೆ ಮುನ್ನೂರು ಒಬ್ಬ ವ್ಯಕ್ತಿ ಮುನ್ನೂರು ಕಾಳಿಂಗವನ್ನು ಹಿಡಿದು ಅಷ್ಟು ಸುಲಭದ ಮಾತಲ್ಲ.
thank you thank you.
ಜೊತೆಗೆ ನಮ್ಮ ಊರಿನ ಒಬ್ಬ ವ್ಯಕ್ತಿ ಮುನ್ನೂರು ಕಾಳಿಂಗವನ್ನ ನಮ್ಮ ಊರಿನ ಸುತ್ತಮುತ್ತವೇ ಹಿಡಿದ್ರು ಅನ್ನುವಂಥದ್ದು.
ಹೌದು,
ಈಗ ಇನ್ನೊಂದು ಆ ಕಡೆಯ ನಾನು ಮುಗಿಸ್ಬೇಕು ಅಂತಿದೆ, ಬೆಳ್ತಂಗಡಿಯಲ್ಲಿ ಮುನ್ನೂರಕ್ಕೂ ಅಧಿಕ ಕಾಳಿಂಗ ಸರ್ಪಗಳಿದಾವ?
ಖಂಡಿತ ಇದ್ದಾವೆ. ಯಾಕಂತ ಹೇಳಿದ್ರೆ ನೋಡಿ, ಎಲ್ಲ ಹಾವುಗಳು ಕೂಡ ಕೋಲ್ಡ್ ಬ್ಲಡೆಡ್, ಅಂದರೆ ಶೀತರಕ್ತ ಜೀವಿಗಳು, ಸರೀಸೃಪಗಳು. ಅದರಲ್ಲೂ ಕೂಡ ಕಾಳಿಂಗಕ್ಕೆ ಇನ್ನೂ ತಂಪು ಜಾಗ ಬೇಕು. ಸೊ ಅದಕ್ಕೆ ನಿಮ್ಮ ಆಗುಂಬೆ ಸೈಡಲ್ಲಿ ಹೋದರೆ ಕಾಳಿಂಗಗಳು ಬೇಕಾದಷ್ಟಿದ್ದಾವೆ, ಅದಕ್ಕೆ ತಂಪು ಜಾಗಗಳು ಬೇಕು. ಇಲ್ಲಿ ನಮ್ಮ ಪರಿಸರದಲ್ಲಿ ನೋಡಿದರೆ ನೀವು ಬಂಟ್ವಾಳ, mangalore ಈ ಕಡೆ ನೋಡಿದರೆ ಸಾಧಾರಣ belthangady ತಾಲೂಕಲ್ಲಿ ತಂಪು ಜಾಗಗಳು ಇರ್ತವೆ.
ಹ್ಮ್
ಈಗ ಇನ್ನು ನೆಕ್ಸ್ಟ್ ನೀವು ನೋಡಿ, ಮಾರ್ಚ್ ಏಪ್ರಿಲ್ ಬರುವಾಗ ತುಂಬ ಸೆಕೆ ಇರ್ತದೆ. ಆಗ ಹೆಚ್ಚಾಗಿ ಸಿಗುವ ಕಾಳಿಂಗಗಳೇ ತೋಟದಲ್ಲಿ. ಯಾಕಂದರೆ ಈ ಅಡಿಕೆ ತೋಟದಲ್ಲಿ ಸ್ಪ್ರಿಂಕ್ಲರ್ ಇರ್ತದೆ, ಈ ಸ್ಪ್ರಿಂಕ್ಲರ್ನ ತಂಪಿಗೆ ಬಂದು ಕೂತಿರ್ತವೆ ಕಾಳಿಂಗಗಳು ಹೆಚ್ಚಾಗಿ. ನಾನು ಸಾಧಾರಣ ಒಂದು ಟೋಟಲ್ ನನ್ನ ಹಾವುಗಳೊಂದು ಐದು ತಾಲೂಕುಗಳಲ್ಲಿ ಹಿಡಿದೇನೆ. mangalore, ಕಾರ್ಕಳ, ಪುತ್ತೂರು, ಬಂಟ್ವಾಳ, Belthangady ಇಷ್ಟು ತಾಲೂಕುಗಳಲ್ಲಿ ಹಿಡಿದೇನೆ ಅವತ್ತೆಲ್ಲ. ಆದರೆ ಎಲ್ಲಿಯೂ ಕೂಡ ಕಾಳಿಂಗಗಳು ಸಿಗುವಂಥದ್ದು ಸ್ವಲ್ಪ ವಿರಳವೇ. Belthangady ತಾಲೂಕಲ್ಲಿ ಸಿಗ್ತವೆ, ಬೇಕಾದಷ್ಟು ಸಿಗ್ತವೆ. ಹೌದು ಹೌದು
ಬೇಕಾದಷ್ಟು ಸಿಗ್ತದೆ. ಓಕೆ, ಮುನ್ನೂರು ಆರುನೂರು ಆಗಲಿ, ಆದರೆ ಅದನ್ನು ಜೋಪಾನವಾಗಿ ರಕ್ಷಣೆ ಮಾಡ್ತಾರೆ ಅವರು. ಆ ಹಾವುಗಳು ನಮ್ಮ ಜನರಿಗೆ ಏನು ಮಾಡದಿರಲಿ ಅಂತ ಆಶಯವನ್ನು ವ್ಯಕ್ತಪಡಿಸುತ್ತಾ ಜನರ ಭಯವನ್ನು ದೂರ ಮಾಡಿದಿರಿ, ಜನರ ಭಯವನ್ನು ದೂರ ಮಾಡಿದ್ದೀರಿ, ಹಾವನ್ನು ಹಾವಿನ ಪ್ರಾಣವನ್ನು ರಕ್ಷಣೆ ಮಾಡಿದ್ದೀರಿ, ಎರಡೂ ಕೆಲಸವನ್ನು ಮಾಡಿದ್ದೀರಿ.
ಹೌದು,
ಒಂದು ವಿಭಿನ್ನವಾದಂಥ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದೀರಿ. ಆರಂಭದಲ್ಲಿ ಭಯ ಇತ್ತು, ಈಗ ನೀವು ಎಲ್ಲರ ಭಯವನ್ನು ಹೋಗಲಾಡಿಸ್ತಾ ಇದ್ದೀರಿ. ಅಮ್ಮನ ಭಯವೂ ಕೂಡ ಹೋ ಕಡಿಮೆ ಆಗ್ತಾ ಇದೆ.
ಖಂಡಿತ.
ಜೊತೆಗೆ ನಿಮ್ಮದು ಹದಿನಾಲ್ಕು ಸಾವಿರ ಹಾವು ಹಿಡ್ದೀರಿ ಅಂತ ಹೇಳಿದ್ರೆ ಅದು ಬಹಳ ದೊಡ್ಡ ವಿಚಾರ.
<laughs>
ಅದರ ಜೊತೆಗೆ ಒಂದು ನಿಮಗೊಂದು ಕಾರ್ಡ್ ಕೂಡ ಇದೆ, ನಿಮಗೆ ಇಲಾಖೆಯವರು ಕೂಡ ನಿಮ್ಮನ್ನು ಗುರುತಿಸ್ತಾರೆ. ಹೀಗೆ ನಿಮ್ಮ ಆರೋಗ್ಯ ಮತ್ತು ನಿಮ್ಮ ಒಂದು ಹಾವು ಹಿಡಿಯುವಲ್ಲಿ ಆ ನೈಪುಣ್ಯತೆ ಹೀಗೆ ಇರಲಿ, ಎಲ್ಲೂ ಕೂಡ ನಿಮಗೆ ತೊಂದರೆ ಆಗದಿರಲಿ, ಜನರ ಭಯವನ್ನು ದೂರ ಮಾಡಿಸ್ತಾ ಇರಿ. ನಮ್ಮೊಂದಿಗೆ ಮಾತಾಡೋದಕ್ಕೆ ಧನ್ಯವಾದ ಸರ್.
Thank you, thank you sir.
ಇದು ಬಹಳ ವಿಶೇಷವಾದಂಥ ವರದಿ. ನಮ್ಮ Belthangady ತಾಲೂಕಿನ ujire ಯ ಸ್ನೇಕ್ ಜಾಯ್ ಅವರು ಮುನ್ನೂರನೇ ಕಾಳಿಂಗ ಸರ್ಪವನ್ನು ಹಿಡಿದಿದ್ದಾರೆ ಅಂತ ಹೇಳಿದ್ರೆ ಅದು ಹೆಗ್ಗಳಿಕೆ. ಜೊತೆಗೆ ಅವರ ಆ ಒಂದು ಸಾಧನೆಗೆ ನಾವು ಒಂದು ಸಂದರ್ಶನ ಮಾಡಿ ಅವರ ಒಂದು ಅನುಭವವನ್ನು ತಿಳ್ಕೊಳ್ಳುವ ಅನ್ನುವಂಥ ಕಾರಣಕ್ಕಾಗಿ ಇಲ್ಲಿ ಬಂದೇವೆ. ಸಂದರ್ಶನ ಸ್ನೇಕ್ ಜಾಯ್ ಅವ್ರದ್ದು ನೋಡಿದಿರಿ. ಅದರ ಜೊತೆಗೆ ಬಹಳ ವಿಶೇಷವಾಗಿ ಸ್ನೇಕ್ ಜಾಯ್ ಅವರ ತಾಯಿ ಜುಲಿಯಾನ ಆಗ್ನೆಸ್ ಮಸ್ಕರೇನಸ್ ಅವರಿದ್ದಾರೆ. ಅವರು ಮಗನ ಬಗ್ಗೆ ಏನ್ ಹೇಳ್ತಾರೆ ಕೇಳಬೇಕು. ನಮಸ್ತೆ.
ನಮಸ್ತೆ.
ಈಗ ಸ್ನೇಕ್ ಜಾಯ್ ನಿಮ್ಮ ಮಗ, ಏನ್ ಹೇಳ್ತೀರಿ?
ಹೌದು. ಹಾವು ಹಿಡಿತಾನೆ,
ಹ
ಕೊಂಡೋಗಿ ಕಾಡಿಗೆ ಬಿಡ್ತಾನೆ.
ಹ
ಅವನು ಒಳ್ಳೆ ಮಗ, ಬರೇ ಪಾಪ.
ಹ ಹ
ಒಮ್ಮೊಮ್ಮೆ ಏನಾದರೂ ಆಗ್ತದೆ.
ಹ ಹ
ದೋಸ್ತಿನವರ ಜೊತೆ ಸೇರಿ ಸ್ವಲ್ಪ
ಹ ಹ
ಅಷ್ಟು ಮಾತ್ರ ಒಂದು ಕೆಟ್ಟ ಅಭ್ಯಾಸ, ಬೇರೆ ಏನಿಲ್ಲ.
ಹ ಅಷ್ಟ ಅದು ಅದು ಪರವಾಗಿಲ್ಲ. ಈಗ ಅವ್ರು ಫಸ್ಟ್ ಹಾವು ಹಿಡಿದಾಗ ನೀವು ಬೇಡ ಅಂತ ಹೇಳಿದ್ರಾ?
ಹೌದು.
ಯಾಕೆ?
ಎಲ್ಲಿಯಾದ್ರೂ ಕಚ್ಚಿದ್ರೆ ನನಗೆ ಮಗನೇ ಇಲ್ಲಲ್ಲ.
ಹ ಅಲ್ಲ, ಅವ್ರಿಗೆ ಒಮ್ಮೆ ಕಚ್ಚಿದ್ಯಲ್ಲ ಆಗ?
ಹೌದು, ಕಚ್ಚಿದವಾಗ ನನಗೆ ಹೆದರಿಕೆ ಆಗಿದೆ, ತುಂಬ ಹೆದರಿಕೆ ಆಗಿದೆ.
ಹ ಹ ಎಷ್ಟು ದಿನ ಅಮ್ಮ ರಾತ್ರಿ ನಿದ್ದೆ ಮಾಡದೆ ಅವರಿಗೋಸ್ಕರ ಕಾಯ್ತಾ ಇದ್ರಿ?
ಹೌದು.
ಎಷ್ಟು ದಿನ ಕಾಯ್ತಿದ್ರಿ?
ಅದು ಯಾವಾಗಲೂ ಈಗ ಸಹ ಹಾವು ಹಿಡಿಲಿಕ್ಕೆ ಹೋದರೆ ಬರುವವರೆಗೆ ನನಗೆ ಹೆದರಿಕೆ, ಯಾವಾಗ ಬರ್ತಾನೆ, ಎಷ್ಟೊತ್ತಿಗೆ ಬರ್ತಾನೆ ಅಂತ.
ಹ ಊಟ ಸಹ ಮಾಡುದಿಲ್ಲ ಅಂತ ನೀವು?
ಊಟ ಅದು ಮಾಮೂಲಿ.
ಹ ಕಾಯುದು.
ಕಾಯುದು.
ಈಗ ಅವರು ಹಾವು ಹಿಡಿಲಿಕ್ಕೆ ಹೋದ್ದು ಅಂತ ಹೇಗೆ ಗೊತ್ತಾಗುದು?
ಅವನು ಹೇಳಿ ಹೋಗ್ತಾನೆ, ನಾನು ಕೇಳ್ತೇನೆ ಅವನ ಹತ್ರ ಎಲ್ಲಿಗೆ ಹೋಗ್ತೀಯಾ ಅಂತ.
ಹ, ಹೇಳ್ತಾರೆ.
ಅವಾಗ ಹೇಳ್ತಾನೆ. ಹೌದು, ಅದು ಗೊತ್ತಾಗ್ತದೆ ಗೊತ್ತಾಗ್ತದೆ.
ಬಾಕ್ಸ್ ಹಿಡ್ಕೊಂಡು ಹೋಗುವಾಗ ಮೆಲ್ಲ ಅಂದಾಜಾಗ್ತದ?
ಕಾ ರಿಕ್ಷಾ ಬಂದು ನಿಲ್ತದೆ, ಅದರಲ್ಲಿ ಬಾಕ್ಸ್ ಹಾಕಿ ಹೋಗ್ತಾನೆ, ಅದು ಗೊತ್ತಾಗ್ತದೆ.
ಹ ಹ ಹ
ನಾನು ಕೇಳ್ತೇನೆ, ಹೇಳ್ತಾನೆ ಅವ, ಇಂಥ ಕಡೆ ಇಂಥ ಕಡೆ ಹೋಗಿ ಬರ್ತೇನೆ ಹಾವು ಹಿಡಿಲಿಕ್ಕೆ ಅಂತ.
ಹ ಯಾವ ಊರು ಅಂತ. ಹ ಅವತ್ತು ಅವರಿಗೆ ಕಚ್ಚಿದಂತ ಸಂದರ್ಭ, ನೀವು ಅವರನ್ನು ನೋಡ್ಲಿಕ್ಕೆ ಏನಾದ್ರು ಹೋದ್ದು ಅವತ್ತಿದೇನೋ ನೆನಪಿದ್ಯಾ ನಿಮಗೆ?
ನೆನಪುಂಟು.
ಹ
ಇಡೀ ನಡುಗ್ತಿದ್ದೆ ನಾನು. ನನಗೆ ಹೇಳಿದ್ದೆಂತದವರು, ಇದು ಏನಾಗ್ಲಿಲ್ಲ, ಬರೇ ಒಂದು ಗೀಟಿನಾಗೆ ಬಂದ್ ಗೀಟಿನಾಗೆ ಆಗಿದೆ, ಅದಕ್ಕೆ ಜಗನ್ನಾಥ ಡಾಕ್ಟ್ರು mangalore ಇಗೆ ಹೋಗಿ ಬನ್ನಿ ಅಂತ ಹೇಳಿದ್ರು ಅಂತ, ಈಗ ಬರ್ತಾನೆ ಈಗ ಬರ್ತಾನೆ ಅಂತ. ನನಗೆ ನಡುಗ್ಲಿಕ್ಕೆ ಶುರುವಾಗಿದೆ. ಇವರೆಲ್ಲ ಹೋಗಿದ್ದಾರೆ ರಾತ್ರಿ ಹನ್ನೆರಡು ಗಂಟೆ ರಾತ್ರಿಗೆ ಮಕ್ಕಳು, ನನ್ನ ಮಗಳು ಮತ್ತೆ ಅಳಿಯ. ನಾನು ಇವನನ್ನು ಕಾಯ್ತೇನೆ. ಬೆಳಿಗ್ಗೆ ಬೆಳಿಗ್ಗೆ ಏಳ್ಬೇಕಾದ್ರೆ ನಾನು ಹೋಗಿದ್ದೇನೆ. ಮತ್ತು ನೋಡುದೆಂತದಲ್ಲಿ ಹೋಗಿ ಹೋಗ್ಲಿಕ್ಕೆ ಬಿಡ್ತಾರೆ ಒಳಗೆ. ಆರು ಗಂಟೆಗೆ, ಸಾಯಂಕಾಲ ಆರು ಗಂಟೆಗೆ ಬಿಟ್ರು ನನಗೆ ಹೋಗ್ಲಿಕ್ಕೆ. ಇವನನ್ನು ಕಟ್ಟಿ ಹಾಕಿದ್ದಾರೆ ಹೀಗೆ ಕೈ ಮೇಲೆ ಹಾಕಿ.
ಹ
ಹೆದರಿಕೆಯಲ್ಲಿ ಜೀವ ಇಲ್ಲ ನಂದು. ಮತ್ತೆ ಹುಷಾರಾಗಿ ಬಂದ.
ಹದಿನಾಲ್ಕು ಸಾವಿರ ಹಾವು ಹಿಡಿದ್ರಂತೆ ಅಮ್ಮ ನಿಮ್ಮ ಮಗ.
ಹಾ, ಇರ್ಬೋದು. ಒಂದೊಂದು ದಿವಸ ಏಳೆಂಟು ಸಹ ಹಿಡಿತಾನೆ, ಒಂದೊಂದು ದಿವಸ ಏನಿಲ್ಲ, ಒಂದೊಂದು ದಿವಸ ನಾಲ್ಕೈದು ಸಹ ಹಿಡಿತಾನೆ. ಎಷ್ಟು ರಾತ್ರಿ ಆದ್ರೂ ಸಹ ಎದ್ದು ಹೋಗ್ತಾನೆ.
ಹ
ಎಷ್ಟು ರಾತ್ರಿ ಸಹ ಆಗ್ಲಿ ಎದ್ದು ಹೋಗ್ತಾನೆ ಹಾವು ಹಿಡಿಲಿಕ್ಕೆ.
ಈಗ ನಾವು ಬಂದದ್ದು ಅವರು ಮುನ್ನೂರು ಕಾಳಿಂಗ ಹಿಡಿದ್ರಂತೆ.
ಹೌದು ಹೌದು, ಈ ಸಲದ್ದು ಮುನ್ನೂರದ್ದು.
ಹ ಇದು ಯಾರೇನು ಟಿವಿ ಐಟೊಂದಿಟ್ಟು ಪೂರ ಸ್ನೇಕ್ ಜಾಯ್ ಸ್ನೇಕ್ ಜಾಯ್ ಇಂದ್ಲೆ ಪುನಃ.
ಹಾ, ಮುರಾಣಿ ಬತ್ತಿತ್ತುಂಡು ತೂತೆ ಟಿವಿಡ್ ಬತ್ತನು
ಹ ಹ್ಮ್ ಇತ್ತೆ ಇರ್ನ ಮಗೆ ಇರ್ ಜಾಯ್ ಇಂದತೆ ಪುದರ್ದಿತ್ತೀನಿ.
ಅಂದು ಜಾಯ್ ಸತೀಶ್. ಯಾನ್ ಯಾನ್ ಲೆಪ್ಪುನ ಸತೀಶ ಅಂದು.
ಜಾಯ್ ಸತೀಶ್. ಸತೀಶ್ ಅಂದ ಅತ್ ಸ್ನೇಕ್ ಜಾಯ್ ಇಂದ ಅನಗ.
ಖುಷಿ ಆಪುಂಡು.
ಹ ಇತ್ತೆ ಪದಿನಾಲು ಸಾವಿರ ಉಚ್ಚುಗೆ ಆಯ್ತೊಟ್ಟು ಮುನ್ನೂರು ಕಾಳಿಂಗಗೆ.
ಮುನ್ನೂರು ಅಂದು ಪೂರ ಬರೆದಿಪ್ಪೆದೆ ಒಂಜೊಂಜೆ ಪತ್ತಿ ಲೆಕ್ಕೊನೆ ಇಂಚಿನಲ್ಪ ಈತ್ ತಿಕ್ಕುಂಡು ಇಂಚಿನಲ್ಪ ಈತ್ ತಿಕ್ಕುಂಡಂದು.
ಹ ಈರ್ ಯಾರ್ನ ಬಾಕ್ಸ್ ಪೂರ ದೀತಿರತ್ತಲ್ಲ ಉಚ್ಚು ದೀಪ ನಾವು ಐಟೆ ಪೂರ ಪೋಪರ.
ಯಾನ್ ಪೋಪುಜ ಐತೆ ಎಂಕ್ ಪೋಡಿಗೆ ಆಪುಂಡು ಅವು ತೂನಗ.
ಹ ಅಂದ ಈರೆಗ್ ಆರು ಮಗೆ ಪತ್ತು ಇರತ್ತ.
ಆಯ ಪತ್ತುವೆ ಎಂಕ ತೂಯರೆ ಪೋಡಿಗೆ.
ಹ ಈರ್ನ ಇಲ್ಲಡೆಗೆ ಬತ್ತಂದೇನು ಮಿನಿ ಪತ್ತದ ಉಂಡಾರ್.
ಇಲ್ಲಡೆ ಈತ್ನೆಟ್ಟ ಹುಚ್ಚು ಬತ್ತಿಜ್ಜಿ,
ಹ
ಇಲ್ಲಡೆ ಈತ್ನೆಟ್ಟ ಬತ್ತಿಜ್ಜಿ ಹುಚ್ಚು.
ಇತ್ತೆ ಈರ್ ಒಂಜಿ ಕಿವಿ ಮಾತು ಈರ್ನ ಮಗಕ್ ಪನ್ಪುನಾಂಡ ದಾದ ಅನ್ಪರ?
ಜಾಗ್ರತೆ ಅಲ್ಪುಲ ಎಡ್ಡೆ ಅಲ್ಲ ಅಂದಾತೆ.
ಅವು ಏಪಲ ಅನ್ಪರ ಅಂದದ?
ಹಾ, ಆಯನ್ನ ಪ್ರೀತಿದ ಮಗೆ.
ಹ
ಆಯೆ ಬತ್ತು ಜಂಡ ಯಾನ್ ಕಾತ್ ಕುಲ್ಲುವೆ ಬೋಡಾಂಡ ಏತ ರಾತ್ರೆ ಆಂಡಲ.
ಹ.
ಆಯೆ ಬತ್ತಿನೆಡ್ದಾಕ ಪೋದು ಜೆಪ್ಪುವೆ ಬೊಕ್ಕ.
ಇದು ಮುನ್ನೂರು ಕಾಳಿಂಗವನ್ನು ಹಿಡಿದಿರುವಂತಹ ಸ್ನೇಕ್ ಜಾಯ್ ಅವರ ತಾಯಿ. ಅವರು ಒಂದು ಮಾತು ಹೇಳಿದ್ರು, ಆತ ನನ್ನ ಪ್ರೀತಿಯ ಮಗ, ಅವ್ರು ಬರದಿದ್ರೆ ನಾನು ಎಷ್ಟು ಹೊತ್ತು ರಾತ್ರಿ ಅದು ಕಾದು ಕುಳಿತೇನೆ, ನಂಗೆ ನಿದ್ದೆ ಬರೋದಿಲ್ಲ. ಹನ್ನೆರಡಾಯ್ತು, ಒಂದು ಗಂಟೆ ಆಯ್ತು, ಎರಡು ಗಂಟೆ ಆಯ್ತು ಅಂತ ಹೇಳುವಂತ ಗಂಟೆ ನೋಡ್ಕೊಂಡು ನಿದ್ದೆ ಮಾಡೋಳಲ್ಲ. ನನ್ನ ಮಗ ಬಂದ್ಯಾನ ಇಲ್ವಾ? ಮಗ ಬಂದಿದ್ರೆ ಒಂಬತ್ತು ಗಂಟೆಗೆ ಮಲಗ್ಬೋದು, ನಿದ್ದೆ ಬರ್ತದೆ. ಮಗ ಬರದಿದ್ರೆ ರಾತ್ರಿ ಐದು ಗಂಟೆ, ನಾಲ್ಕು ಗಂಟೆ ಬೆಳಿಗ್ಗೆ ಆದ್ರೂ ನಿದ್ದೆ ಬರೋದಿಲ್ಲ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಮತ್ತು ತಾಯಿಗೆ ಹಾವು ಹಿಡಿಯೋದು ಪ್ರೀತಿ ಅಂತ ಅಲ್ಲ, ಹಿಡಿತಾ ಇದ್ದಾರೆ, ಏನೋ ಒಂದು ಸಮಾಜ ಸೇವೆ ಮಾಡ್ತಿದ್ದಾರೆ, ಬೇಡ ಬೇಡ ಅಂತ ಹೇಳಿದ್ರು ಹಿಡಿತಾ ಇದ್ದಾರೆ, ಒಳ್ಳೇದಾಗ್ಲಿ, ಜಾಗೃತೆಯಾಗಿರ್ಲಿ ಮಗ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಇದು ಹದಿನಾಲ್ಕು ಸಾವಿರ ಹಾವು ಹಿಡಿದು ಮುನ್ನೂರು ಕಾಳಿಂಗವನ್ನ ಹಿಡಿದಿರುವಂತಹ ಸ್ನೇಕ್ ಜಾಯ್ ಅವರ ತಾಯಿಯ ಮಾತು. ಪಂಚೇಶ್ ಕೆ charmadi ಜೊತೆಗೆ damodardondole, Suddi News, ujire.